ಎಲ್ರಿಗೂ ಜೈ ಭೀಮ್, ಶರಣು ಶರಣಾರ್ಥಿಗಳು. ನಾನು ಹನುಮಂತ ಯಳಸಂಗಿ, ಸ್ಟೇಟ್ ಪ್ರೆಸಿಡೆಂಟ್, ದಲಿತ ಸೇನೆ. ನನ್ನ ಜೊತೆಗೆ ನಮ್ಮ ದಲಿತ ಸೇನೆ ಜಿಲ್ಲಾಧ್ಯಕ್ಷ ಮಂಜುನಾಥ್ ಭಂಡಾರಿ ಆ್ಯಂಡ್ ಅರವಿಂದ್ ಕಮಲಾಪುರ್ಕರ್ ಮತ್ತು ಬೆಂಗಳೂರಿನಿಂದ ಇಲ್ಲಿ ಬಂದಿರುವಂಥ ಶ್ರೀಮತಿ ಜ್ಯೋತಿ MS ಅಂತೇಳಿ, ಆಮ್ಯಾಗ ಭೀಮ್ ಆರ್ಮಿ ರಾಜ್ಯ ಯೂತ್ ಪ್ರೆಸಿಡೆಂಟ್ ಸಂತೋಷ್ ಪಾಳ. ನಾವು ಇವತ್ತು ತಮ್ಮೆದುರಿಗೆ ಬಂದಿದ್ದೀವಿ. ತಮ್ಮೆಲ್ಲರಿಗೂ ಗೊತ್ತಿರುವಂಗೆ ಇವತ್ತು, ನಿನ್ನೆ ಮತ್ತು ಇವತ್ತು ಗುಲ್ಬರ್ಗ, ಕರ್ನಾಟಕದ ಎಲ್ಲ ಕನ್ನಡ ಪತ್ರಿಕೆ, ಸೋಷಿಯಲ್ ಮೀಡಿಯಾಗಳಲ್ಲಿ ನಮ್ಮ ಬಗ್ಗೆನೇ ಭಾಳ ದೊಡ್ಡ ಚರ್ಚೆ ಆಗ್ತಿರೋದು. ಆಮ್ಯಾಗ ಸೋಷಿಯಲ್ ಇದರ ಪ್ರಿಂಟ್ ಮೀಡಿಯಾದಾಗ ಕೂಡ ಯಳಸಂಗಿ ವಿರುದ್ಧ ಡಕಾಯಿತಿ ಪ್ರಕರಣ ದಾಖಲು ಅಂತೇಳಿ ಅವ್ರ ತಂಡದಂತೇಳಿ ಭಾಳ ದೊಡ್ಡ ಪ್ರಮಾಣದಾಗ ಮಾಡಿಸಿ, ಕೆಲವು ಪತ್ರಿಕೆ ಒಳಗೆ ಗನ್ ಹಿಂಗೆ ಇಟ್ಟದನ್ನು ತೋರಿಸಿದ್ದು, ಭಾಳ ಭಾಳ ದೊಡ್ಡ ಪ್ರಮಾಣದ ಹೈಲೈಟ್ ಮಾಡೋದು. ಇದು ಅತ್ಯಂತ ಖಂಡನೀಯ ಮತ್ತು ದುರಂತ ಅಂತೇಳಿ ನಾವು ತಿಳ್ಕೊತೀವಿ. ಯಾಕೆಂದರೆ ಇವರು ಶ್ರೀಮತಿ ಜ್ಯೋತಿ MS ಬೆಂಗಳೂರಿನವರು. ಇವರು ಈ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತವಂಥ ಕರ್ಬಸಪ್ಪ ಅನ್ನೋ ವ್ಯಕ್ತಿ, ಕರ್ಬಸಪ್ಪ ತಂದೆ ಮಲ್ಲಿಕಾರ್ಜುನ್ ದೇಶ್ಮುಖ್ ಅಂತೇಳಿ, ಅವರು ಬೆಂಗಳೂರಿನಾಗ ರಿಯಲ್ ಎಸ್ಟೇಟ್ ಹೆಸರು ಮ್ಯಾಗ, ಕ್ರಿಪ್ಟೋ ಕರೆನ್ಸಿ ಹೆಸರು ಮ್ಯಾಗ, ಕ್ಯಾಪ್ಟನ್ ಮನಿ ಅನ್ನೋ ಹೆಸರು ಮ್ಯಾಗ, ಕೇತ್ಕಿ ರಿಯಲ್ ಎಸ್ಟೇಟ್ ಅಂಡ್ ಡೆವಲಪರ್ಸ್ ಅನ್ನೋ ಹೆಸರು ಮ್ಯಾಗ ಅಲ್ಲಿ ಸಾವಿರಾರು ಜನಗಳಿಗೆ ನಿಮ್ಗೆ ಸೈಟ್ ಕೊಡ್ತೀನಿ, ನಿಮ್ಮ ಅಮೌಂಟ್ ಡಬಲ್ ಮಾಡಿಸ್ಕೊಡ್ತೀನಿ ಅಂಥೇಳಿ ಸಾವಿರಾರು ಜನಗಳಿಗೆ ಅನ್ಯಾಯ ಮಾಡಿ ಅವ್ರಿಗೆ ದ್ರೋಹ ಮಾಡಿ ಓಡ್ ಬಂದದ್ದು ನಾವು ನೋಡಿದ್ದೀವಿ. ಬೆಂಗಳೂರಿನೊಳಗೆ ಕ್ರಿಪ್ಟೋ ಕರೆನ್ಸಿ ಹೆಸರು ಮ್ಯಾಗ ಆತ ಸುಮಾರು ಕೋಟ್ಯಾಂತರ ರೂಪಾಯಿ ಹಗರಣ ಮಾಡಿ ಸಿಕ್ಕಿಬಿದ್ದು ಆತ ಮತ್ತು ಅವನ ಕರ್ಬಸವನ ಹೆಂಡತಿ ವರ್ಷಾನುಗಟ್ಟಲೆ ಜೈಲ್ನಾಗ ಇದ್ದದ್ದು ಅವ್ನು ನಿನ್ನೆ ಅವ್ನ ಬಾಯಿಂದ ಗೊತ್ತಾಯ್ತು ನಮ್ಗೆ. ಇಂಥ ವ್ಯಕ್ತಿಗೆ ಇಲ್ಲಿ ಗುಲ್ಬರ್ಗದಾಗ ಕೇತ್ಕಿ ರಿಯಲ್ ಎಸ್ಟೇಟ್, ಕೇತ್ಕಿ ಡೆವಲಪರ್ಸ್ ಅಂತ ಯಾವುದೊಂದು ಇದು ಮಾಡ್ಕೊಂಬಿಟ್ಟು ಇಲ್ಲಿ ಖೂಬಾ ಕಲ್ಯಾಣ್, ಖೂಬಾ ಈ ಲೇಔಟ್ನೊಳಗೆ ಆಫೀಸ್ ತೆರೆದು ಶಿವಮಂದಿರ ಹತ್ರ ಈ ಜನಗಳಿಗೆ ಧೋಕಾ ಮಾಡುವಂಥ ಕೆಲಸ ಇಲ್ಲಿ ಶುರು ಮಾಡಿದ ಆತ. ಈ ಒಬ್ಬ ಲ್ಯಾಂಡ್ ಮಾಫಿಯಾಗ ದೊಡ್ಡ ಕ್ರಿಮಿನಲ್, ಕರ್ನಾಟಕದ ದೊಡ್ಡ ಕ್ರಿಮಿನಲ್ಗ ಇಲ್ಲಿ ಗುಲ್ಬರ್ಗಾದ ಏನು ರೌಡಿ ಗ್ಯಾಂಗ್ ಇದೆ, ರಾಜ್ಕುಮಾರ್ ಕಪನೂರ್ ಅನ್ನೋ ಹೆಸರಿನ ಮ್ಯಾಗ, ಆ ರೌಡಿ ಗ್ಯಾಂಗ ಈತಂದು ಪಾರ್ಟ್ನರ್ ಅನಿಸ್ತ ನನಗೆ. ಈ ರೌಡಿ ಗ್ಯಾಂಗ ಫುಲ್ ಏನಪ್ಪ ಅಂದ್ರೆ ಈ ಕರಿಬಸಪ್ಪನ ಜೊತೆಗಿದ್ದದು. ಈ ನಮ್ಗೆ ಅನೇಕ ಫೋಟೋಗಳದಾವ ಇಲ್ಲಿ, ಅನೇಕ ಫೋಟೋಗಳದಾವ, ವಿಡಿಯೋಗಳದಾವ. ಈ ರಾಜ್ಕುಮಾರ್ ಕಪನೂರು ಆತನ ಜೊತೆಗಿದ್ದದ್ದು, ಆತಗೆ ಸನ್ಮಾನ ಮಾಡ್ತಿದ್ದು, ಆತನ ಜೊತೆ ಕುಂತದ್ದು, ಈತ ಅವ್ರ ಮನೆಗೆ ಹೋಗೋದು, ಎಲ್ಲ ಫೋಟೋಗಳು ಆತ ಇದ್ದದ್ದು. ಇವರಿಗೆ, ಈ ಶ್ರೀಮತಿ ಜ್ಯೋತಿ ಇವರಿಗೆ ಸುಮಾರು 1 ಕೋಟಿ 70-80 ಲಕ್ಷಕ್ಕಿಂತ ಹೆಚ್ಚು ಹಣ ಇವ್ರ ಕಡೆ ತೊಗೊಂಡು ಆ ಹಣ ಕೊಡ್ಲಾರ್ದೆ ಇಲ್ಲಿ ಧೋಕಾ ಮಾಡ್ಬೇಕು ಓಡ್ ಬಂದಲ್ಲ. ಇವ್ರಿಗೆ ಅಡ್ರೆಸ್ ಗೊತ್ತಾಗಿ ನಮ್ಮ ಸಪೋರ್ಟ್ ಬೇಕಂತೇಳಿ ಗುಲ್ಬರ್ಗಕ್ಕೆ ಬಂದದ್ದು. ಗುಲ್ಬರ್ಗಕ್ಕೆ ಹೋದ್ರೆ ಯಳಸಂಗಿ ಇರ್ತಾರೆ, ಯಳಸಂಗಿ ಮುಖಾಂತರ ನಮ್ಗೆ ನ್ಯಾಯ ಸಿಗಿಸ್ಕೊಡ್ತದ, ಯಾವ ಪೊಲೀಸ್ ಆಫೀಸರ್ ಕರ್ಕೊಂಡು ಹೋಗಿ ನಮ್ಗೆ ಯಾವ ಮನುಷ್ಯನಿಗೆ ನಮ್ಗೆ ದುಡ್ಡು ಕೊಡಿಸಂತ ಅನ್ನೋ ಒಂದು ದೃಷ್ಟಿಯಿಂದ ಇವ್ರು ನಂಬಲ್ಲಿ ಬಂದದ್ದು. ನಾವು ಅದೇ ಫೇತ್ ಇಟ್ಕೊಂಡು ಅವನ ಬಲ್ಲಿ ಅವನ ಆಫೀಸ್ ಹುಡುಕಾಡ್ಕೊಂಡು ಅವನ ಬಲ್ಲಿ ಹೋಗಿದ್ದೀವಿ. ಹೋಗಿ ಅವ್ರ ಜೊತೆ ನಾನು ಹೋಗಿರಲಿಲ್ಲ. ಈ ನಮ್ಮ ಇವರೆಲ್ಲ ಮೇಡಮ್ ಅವ್ರಿಗಿದ್ರು, ಇವ್ರ ಮಕ್ಕಳು ಬಂದಿದ್ರು, ಈ ಬೆಂಗಳೂರು ಟೀಮ್ ಬಂದಿತ್ತು, ನಮ್ಮ ಮಂಜುನಾಥ್ ಭಂಡಾರಿ ಇವ್ರು ಹೋಗಿದ್ದಿತ್ತು ಅಲ್ಲಿ. ಅವ್ನ ಆಫೀಸ್ಗೆ ಹೋಗಿ ಅವನ ಜೊತೆಗೆ ಮಾತಾಡಿ ಅದು ಅವ್ರು ವಿಡಿಯೋ ತೋರಿಸಿ ಎಷ್ಟೊಂದು ಶಾಂತ ರೀತಿಯಾಗಿ ಮಾತಾಡಿದಾರೆ. ಕಾಫಿ ತರಿಸ್ತಾನ, ಕಾಫಿ ಕುಡಿತಾರ, ಮತ್ತು ಹೊರಗೆ ಬರ್ತಾರೆ. ಇವ್ರು ಹೊರಗೆ ಬಂದ ನಂತರ ಎಲ್ಲ ಮಾತುಕತೆ ಆದ ನಂತರ ನನಗೆ ಒಂದು ಫೋನ್ ಮಾಡ್ತಾರೆ. ನಾ ಕೋರ್ಟ್ನ ಗುಲ್ಬರ್ಗ ಕೋರ್ಟ್ನ ಇರ್ತೀನಿ ಸರ್, ಕರ್ಬಸಪ್ಪ ಬಂದದನ ನೋಡಕತ್ತಿ ಬರ್ರಿ ಅಂತೇಳಿ. ನಾವು ಹೋಗ್ತಿರ್ತೀವಿ, ಕರ್ಬಸಪ್ಪ ಮಾತಾಡ್ತೀವಿ. ಮತ್ತು ಅವ್ರು ಅಲ್ಲಿಂದ ಬಂದಾರ, ಅವ್ರದ್ದೇನು ಅಮೌಂಟ್ ಸುಮ್ಮ ಕೊಡ್ಬೇಕಾಗ್ತದೆ, ಕೊಟ್ಟರೆ ಸರಿ ಆಗ್ತದೆ, ಯಾಕೆ ಸುಮ್ಮನೆ ಕೇಸ್ ಕಚೇರಿ ಮಾಡ್ಕೋತೀರಿ, ಕೊಟ್ರಿಲ್ಲ ಅಂತಂದೆ. ಇಲ್ಲ ಸರ್, ಅವ್ರಿಗೆ ಅವ್ರು ನಮಗೆ ಅಕೌಂಟ್ ಹಾಕದ, ನಾವು ಬೇರೆ ಅಕೌಂಟ್ ಥ್ರೂ ಅವ್ರಿಗೆ ಅವ್ರ ಅಮೌಂಟ್ ಕೊಟ್ಟಿದ್ದೀವಿ ಅಂತ. ಬೇರೆ ಅಕೌಂಟ್ ಥ್ರೂ ಕೊಟ್ಟಿದ್ರಂದ್ರೆ ಅದು ಯಾವ ಅಮೌಂಟ್ ಅದು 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 ಯಾವ ಅಕೌಂಟ್ ಅವ್ರು ತೋರಿಸಿಲ್ಲ ಮತ್ತು ಅದಕ್ಕೆ ಅನ್ನೋದು ಅಂತಂದು. ಇಲ್ಲ ಸರ್, ನಾಳೆಗೆ ನಾವು ರಾಜು ಕಪ್ನೂರು ಬರ್ತಾರ, ಅವರು ನಾವು ಮತ್ತು ಇವ್ರು ಕುಂತಿ ನಾವು ಬಗೆಹರಿಸ್ಕೋತೀವಿ ಸರ್, ಮುಗಿಸ್ಕೋರು ಅಂತ ಹೇಳಿದೆ ನಾನು. ಮುಗಿಸ್ಕೊಂತ ಅಲ್ಲಿ 28 ತಾರೀಕಿಗೆ ಹೋಟೆಲ್ ಅಥರ್ವ ರಾಮ ಮಂದಿರ ಹತ್ರ ಹೋಟೆಲ್ ಅಥರ್ವದಾಗ ಒಂದು ಮೀಟಿಂಗ್ ಮಾಡ್ತಾರೆ. ಆ ಮೀಟಿಂಗ್ದಾಗ ಚರ್ಚೆ ಮಾಡ್ತಾರೆ. ಇಲ್ಲ ಅವ್ರ ಆಫೀಸ್ ಖೂಬಾ ಕಲ್ ಲೇಔಟ್ನ ಆಗೋದು ಇಷ್ಟು ಮ್ಯಾಟ್ರ್. ಇದಾದ ನಂತರ ಯಾವುದೇ ಗಲಾಟೆ ಇಲ್ಲ, ಯಾವುದೇ ಘಟನೆ ಇಲ್ಲ. ಇದಾದ ನಂತರ ನೆಕ್ಸ್ಟ್ ಡೇ 12 ಗಂಟೆಗೆ ಇವರು ನೇತೃತ್ವದಾಗ ಅಲ್ಲಿ ಅಥರ್ವ ಹೋಟೆಲ್ ಕಾನ್ಫರೆನ್ಸ್ ಹಾಲ್ ಮೀಟಿಂಗ್ ಮಾಡ್ತಾರೆ. ಮೀಟಿಂಗ್ದಾಗ ರಾಜು ಕಪೂರ್ ಇರ್ತಾನೆ, ಇವ್ರ ಜೊತೆಗೆ ಇವ್ರು 4 ಜನ ಇರ್ತಾರೆ. ಆತನ ಜೊತೆಗೆ ಬಂದೂಕು ದಾರಿಗಳು ತಂದು ರೌಡಿ ಶೀಟರ್ಗಳು ಸುಮಾರು 15-20 ಜನ ಗುಂಡಾಗಳು ತೊಗೊಂಬಂದಿರ್ತಾನ. ಗೋರಖನಾಥ್ ಅನ್ನೋ ನೋಟೆಡ್ ರೌಡಿ, ಆತನ ಹತ್ರ ಪಿಸ್ತೂಲ್ ಇರ್ತದ. ಅಲ್ಲೆಲ್ಲ ಮಾತುಕತೆ ಆಗಿರ್ತಾನೆ, ನೋಡಪ್ಪ ರೊಕ್ಕ ಯಾವಾಗ ಕೊಡ್ತೀವಿ ಹೇಳ್ಬೇಕಂದ್ರೆ ಅಲ್ಲೆಲ್ಲ ವಲ್ಗರ್ ವರ್ಡ್ಸ್ ಮಾತು ಹೇಳುವಂಥ ಮಾತುಗಳೆಲ್ಲ, ಒಬ್ಬ ಹೆಣ್ಮಕ್ಳು ಮಾತಾಡೋಂಥ ಮಾತುಗಳೆಲ್ಲ ಅಷ್ಟೊಂದು ಕೆಟ್ಟದಾಗಿ ಬೈದು ಇವ್ರಿಗೆ ಜಾತಿ ನಿಂದನೆ ಮಾಡಿ ಈ ಹೆಣ್ಮಕ್ಳು ಸೂಟ್ ಮಾಡ್ತೀನಿ ಅಂತೇಳಿ ಅರವಿಂದ್ ಕಮಲಾಪುರ ಇವ್ರಿಗೆ ಗನ್ ಹಚ್ಚಿಸಿ ಇಲ್ಲಿಂದ ಹೊರಗೆ ಹೋಗಲು ಅಂತೇಳಿ ಅವರಿಗೆ ಧಮಕಿ ಹಾಕಿ ಇವು ನನಗೆ ಫೋನ್ ಮಾಡ್ತಾರೆ, ಸರ್ ಈ ಥರ ಆಗ್ಲಿಕ್ಕತ್ತ ಸರ್, ಗನ್ ತಂದ್ರೆ ಬಂದು ಸೂಟ್ ಮಾಡ್ತೀನಿ ಅಂತ ವಾತಾವರಣ ಸರಿ ಇಲ್ಲ ಅಂತ. ನಾ ಇಮಿಡಿಯೇಟಾಗಿ ಸಂಬಂಧಪಟ್ಟ ಪೊಲೀಸ್ ಇಲಾಖೆಯವ್ರು ಮಾತಾಡ್ತೀನಿ, ಇನ್ಸ್ಪೆಕ್ಟರ್ ಯೂನಿವರ್ಸಿಟಿ ಮಾತಾಡ್ತೀನಿ, ಹಿಂಗೆ ಆಗ್ಲಿಕ್ಕತ್ತಂತೆ. ಇನ್ಸ್ಪೆಕ್ಟರ್ ಯೂನಿವರ್ಸಿಟಿ ಇಮಿಡಿಯೇಟಾಗಿ ಪೊಲೀಸ್ ಕಳಿಸ್ತಾರಲ್ಲಿ, ಪೊಲೀಸ್ ಬರೋ ತನಕ ರೋಡ್ ಹೋಗಿರ್ತಾರಲ್ಲಿ. ಇದು ಘಟನೆ ಆಗೋದು. ಈ ಘಟನೆಗೆ ತಿರುಚಿ ನಾ ಏನು ಹೇಳಿದೆ ಇವರಿಗೆ, ಈ ಒಂದು ಘಟನೆ ಆಗಿದಲ್ಲ, ಅವ್ನು ತಪ್ಪಿಸ್ಕೊಂಡು ರೋಡ್ ಹೋಗ್ತಾನೆ, ನೀವು ಒಂದು ಸುಮ್ಮನೆ ಒಂದು ಪೆಟಿಷನ್ ಕೊಟ್ಬಿಟ್ಟು ಕೇಸ್ ರಿಜಿಸ್ಟರ್ ಮಾಡ್ಬಿಡ್ತೇವೆ. ತಮ್ಮ ಎದುರಿಗೆ ಆದವರು ಕೇಸ್ ರಿಜಿಸ್ಟರ್ ಮಾಡಿಬಿಡ್ರಿ, ಒಂದು ಪೆಟಿಷನ್ ಕೊಟ್ಬಿಡ್ರಿ. ಅದೇನಪ್ಪ ಅಂದ್ರೆ ಮತ್ತೆ ಪೊಲೀಸ್ ಕರೆಸಿ ಕರ್ಬಸು ಕರೆಸಿ ವಿಚಾರಣೆ ಮಾಡ್ತಾರೆ ಅಂತೇಳಿ ಇವ್ರು ಹಂಗೆ ಬಂದಿದ್ದಾರೆ. ಈ ಮ್ಯಾಟರ್ ಅವ ರಾಜು ಕಪೂರ ನಮ್ಯಾಗ ಈ ಬಂದೂಕ್ ತಂದು ಕೇಸ್ ಹಾಕ್ತಾರೆ ಇವ್ರು ತಿಳ್ಕೊಂಡು ಯೂನಿವರ್ಸಿಟಿ ಒಳಗೆ ಅಣ್ಣಪ್ಪ ಅದು ಪೊಲೀಸ್ ಅದನ್ನ PS ಅಂತ ಕಾಣ್ತಾನವ, ಅವ ಅವನಿಗೆ ರಾಜ ಮೆಸೇಜ್ ಕೊಡ್ತಾನ. ಆ ಮೆಸೇಜ್ ತಿಳ್ಕೊಂಡು ಅವ ಸುಮಾರು ನಾವು ಇಲ್ಲಿ ಗುಲ್ಬರ್ಗದೆಲ್ಲ ನೋಟೆಡ್ ರೌಡಿಗಳು. ಈ ಗುಲ್ಬರ್ಗ ಸ್ಟೇಷನ್ ಬಜಾರ್ ಪೊಲೀಸ್ ಸ್ಟೇಷನ್ದಾಗ CCTV footage verify ಮಾಡಿದ್ರೆ ಎಷ್ಟು ಜನ ರೌಡಿಗಳು ಅಂತ ಗೊತ್ತಾಗ್ತದೆ. ಎಲ್ಲ ನೋಟೆಡ್ ರೌಡಿಗಳು. ಅಲ್ಲಿ ಅವನ ಆಫೀಸ್ದಾಗ ನಾನಿಲ್ಲ, ಇಲ್ಲಿ ಇವ್ರು ಮೀಟಿಂಗ್ ಮಾಡೋರು ನಾನಿಲ್ಲ, ಯಾವ್ದ್ರದ್ದು ನಾನಿಲ್ಲ, ಪೊಲೀಸ್ ಯೂನಿವರ್ಸಿಟಿ ಪೊಲೀಸಿನ ಕಂಪ್ಲೇಂಟ್ ಕೂಡ ನಾನು ಹೋಗಿಲ್ಲ. ಈ ರಾಜ ಕಪೂರ್ ಇವತ್ತೆಲ್ಲ ಪತ್ರಿಕೆಗೊಳಗ ನನ್ನ ಹೆಸರು ಮಗ ರಾಬರಿ ಡಕಾತಿ ಕೇಸ್ ಅಂತ ಕೇಸ್ ರಿಜಿಸ್ಟರ್ ಮಾಡಿ ಖುಷಿ ಪಡುವಂಥ ಕೆಲಸ ಇಲ್ಲಿ ಮಾಡೋದು. ಇದು ಇದು ನಾವು ಇದು ಖಂಡನೆ ಮಾಡ್ತೀವಿ ಅಂತೇಳಿ ನಾವು ಅದೇ ಕೇಳ್ತೀವಿ ಸರ್ಕಾರಕ್ಕೆ, ಅದೇ ಕೇಳ್ತೀವಿ ಪೊಲೀಸ್ ಇಲಾಖೆ, ಅದೇ ಕೇಳ್ತೀವಿ ಡಿಸ್ಟಿಕ್ ಇಲಾಖೆ, ಜಿಲ್ಲಾ ಆಡಳಿತಕ್ಕೆ, ಆಕ್ಟಿವ್ ರೌಡಿಗಳಿಗೆ ಬಂದಕ್ಕೆ ಹೆಂಗೆ ಕೊಟ್ಟರು ಅಂತೇಳಿ.
ಒಬ್ಬ ಲ್ಯಾಂಡ್ ಮಾಫಿಯಾ, ಒಬ್ಬ ಅಕ್ಕಿ ಮಾಫಿಯಾ, ಒಬ್ಬ ಗುಂಡಾಗಿರಿ ಮಾಡ್ಕೊಂಡ್ ತಿರುಗಾಡುವಂತ ವ್ಯಕ್ತಿ ರಾಜು ಕಪನೂರ್ ಅವನ ತಡಿಪಾರ ಅದೇ ಆದೇಶ ಮಾಡಿದ್ರು ಗುಲ್ಬರ್ಗ ಪೊಲೀಸ್ ಕಮಿಷನರ್ ಅವನಿಗೆ. ಯಾಕೆ ಅವನಿಗೆ ತಿರುಗಾಡಿ ಬಿಟ್ಟಿದ್ರು ಅವ್ನಿಗೆ? ಕೋರ್ಟ್ನಿಂದ ಸ್ಟೇ ತಂದ ಅಂತ ಹೇಳ್ತೀರಿ. ಕೋರ್ಟ್ನಿಂದ ಸ್ಟೇ ತಂದ್ರೆ ಅಂದ್ರೆ ಯಾಕೆ ಅವನಿಗೆ ಸ್ಟೇ ವೇಕೆಂಟ್ ಮಾಡಿ ಅರೆಸ್ಟ್ ಮಾಡಿ ದಿಲ್ಲಿ ಓಡಿಸ್ತಾ ಇಲ್ಲ ಅಂತ ಹೇಳಿ. ಎಷ್ಟು ಜನ ಇಂಥವ್ರು ಅಮಾಯಕರ ಬಲಿ ತಗೋತಿದ್ರು. ಎಷ್ಟು ಡೀಲ್ ಮಾಡಿದ್ರು ರಾಜು ಕಪೂರ್? 40 ಲಕ್ಷ ರೂಪಾಯಿ ಡೀಲ್ ಮಾಡಿ ಅಂತ ನಮ್ಗೆ ಇವತ್ತು ಗೊತ್ತಾದ ನೋಡ್ರಿ. ಇದ್ರ ಬಗ್ಗೆ ತನಿಖೆ ಆಗ್ಬೇಕಲ್ಲ.
ಯಾವ ವಿಷಯಕ್ಕೆ 40?
ಈ 40 ಈ ಹೆಣ್ಮಗಳು ದುಡ್ಡು ಕೊಡೋದಲ್ಲ, ನೀನು ನನ್ನ 40 ಲಕ್ಷ ಕೊಟ್ಟರೆ ಈ ಹೆಣ್ಮಗಳು ಕೊಡ್ತೀನಿ ಅಂತ ಹೇಳ್ತೇನೆ. ಇದು ದಂಧ ಮಾಡ್ತಾನೆ ನೀವು ಅಲ್ಲಿ ಗುಲ್ಬರ್ಗದೊಳಗ.
ಅಂದ್ರೆ ಅವ್ರ ಜೊತೆಯಲ್ಲಿ ಅವರು ಡೀಲ್ ಮಾಡ್ಕೊಂಡಿದ್ದಾರೆ.
ಅವನದು ಪಾರ್ಟ್ನರ್ ಅವ, ರಾಜು ಕಪೂರ್ ದೋಸ್ತ ಅವನು, ರಾಜು ಕಪೂರ್ ಜೊತೆಗಿರ್ತಾನ ಅವನು, ಅಂತ ಫೋಟೋ ನಮ್ಮಲ್ಲದ ಅವನು. ಈ ರಾಜು ಕಪೂರ ಇವ್ರು ನನ್ನ ಬಲ್ಲ ಬಂದ ನಾವು ಒಂದೇ ಒಂದು ಕಾರಣಕ್ಕೆ ಎಳಸಂಗಿಂದ ನನಗೆ 40 ಲಕ್ಷ ತಪ್ಪಾವ ಅಂತ ತಿಳ್ಕೊಂಡು ನನ್ನ ಮ್ಯಾಗ ಡಕಾಯತಿ ಕೇಸ್ ಹಾಕ್ತೀನಿ. ಏನು ಅನ್ನತಿತ್ತು ಏನ್ತಿತ್ತಪ್ಪ ಮನುಷ್ಯ ತೋದ ನಿಂಬಲ್ಲಿ ಯಾವ್ದಕ್ಕೆ ಹೋರಾಟ ಮಾಡ್ಕತ್ತಿದ್ ನಾವು? ಬಾಬಾ ಸಾಹೇಬ್ ಅಂಬೇಡ್ಕರ್ ಎಷ್ಟು ಜನ ಎತ್ತರ ಎತ್ತರ ಆಗ್ಕತ್ತೀವಿ ನಾವು? ನಿಮಗೆ ಉಳಿಸಿದ್ರೆ ಎಷ್ಟು ಹತ್ರ ಆಗ್ತಿದ್ ನಾವು? ಇದೇ ರಾಜು ಕಪೂರ್ ಕಾಲು ಹಿಡಿದೋದೆ ನಮ್ಗೆ ನನಗೆ ತಡಿಪಾರ್ ಮಾಡ್ತಾ ಇದ್ರು ಸರ್ ಹೇಳ್ತೀರಂತ ಮರ್ತು ಬಿಟ್ರಿ ನೀವೆಲ್ಲ. ಕೆಲಸ ಬಂದ ಬಂದು ನಮ್ಮ ಕೈ ಕಾಲು ಬೀಳ್ಕೊತಿರ್ತೀರಿ. ಇಂಥ ಅನ್ನ ಇದ್ದಾಗ ನಿಮ್ಗೆ ದುಡ್ಡು ಸಿಗ್ತಂದ್ರೆ ಇವ್ ಮಾಡೋ ಸುಳ್ಳು ಅಂತ ಹೇಳ್ತಾರೆ, ಸುಳ್ಳು ಪಬ್ಲಿಸಿಟಿ ಮಾಡ್ತೀರಿ. ಯಾರು ತೇಜೋ ವಧೆ ಮಾಡಕತ್ತೀರಿ ನಾವು? ಇದು ಆಗ್ಬಾರ್ದು ಸಮಾಜದಾಗ. ದಲಿತ ಸಮಾಜದಾಗ ಏನಾದ್ರು ಹಿರಿಯರಿದ್ರಿ, ಯಾರಾದ್ರು ಬುದ್ಧಿವಂತರಿದ್ರಿ ಅಂದ್ರೆ ಇಂಥ ಗುಂಡಗಳು ಕಡಿವಾಣ ಹಾಕುವಂತ ಕೆಲಸ ನೀವು ಮಾಡ್ಬೇಕಾಗ್ತದೆ. ನಾವು ದಲಿತ ಜನ ತಯಾರಿದ್ದೀವಿ. ಇವ್ರು ಗುಂಡಲ್ಲೇ ಗುಂಡಗಳು ಅಪ್ಪಿದ್ವಿ ನಾವು, ನಾವೆಲ್ಲ ಮೀರಿ ನಿಂತು ಅಂದ್ರೆ ಇದು ಆಗ್ಬಾರ್ದು ಅಂತ ಹೇಳಿ ನಾವು ಪೊಲೀಸ್ ಇಲಾಖೆ ಅದೇ ಹೇಳಿದ್ರು ಕಮಿಷನರ್ ಸಾಬ್ರಿಗೆ. ರಾಜು ಕಪೂರ್ ಏನು ಗುಂಡಾಗಿ ಏನ್ ಮಾಡಿದ್ರೆ, ಯಾವ ಬಂದೂಕುಗಳು ಮಾಡಿದ್ರೆ, ಎಲ್ಲ ದಂಡಗಳು ನಡೆದವಲ್ಲ ಪೂರಾ ಡೀಟೇಲ್ ಕೊಟ್ಟಿದ್ವಿ ನಾವು. ಪೊಲೀಸ್ ಕಮಿಷನರ್ ಗೊತ್ತದ, ಎಲ್ಲ ಎಚ್ ಗೊತ್ತದ. ಇವನಿಗೆ ಇಮಿಡಿಯೇಟ್ ಆಗಿ ಇವನಿಗೆ ಅರೆಸ್ಟ್ ಮಾಡಿ ಇವನಿಗೆ ತಡಿಪಾರು ಮಾಡಿದ್ರೆ ಬಹಳ ಚಂದ ಆಗ್ತದೆ. ನಾವು ಇವತ್ತು ಪ್ರೆಸ್ ಮೀಟ್ ಮಾಡಿದ ನಮ್ಮ ಬೇರೆ ಕಳ್ಸಿದ್ರಿ, ಪ್ರೆಸ್ ಮೀಟ್ ಮಾಡಿಸಿದನ, ನಿನ್ನೆ ಅವನೇ ಪ್ರೆಸ್ ಮೀಟ್ ಮಾಡಿ ಎಲ್ಲ ಸುದ್ದಿ ಮಾಡಿಸಿದನವ. ನಾಳೆ ನಾವು ಮತ್ತೆ ದಲಿಸಿನ ಎಲ್ಲ ಈ ಗುಲ್ಬರ್ಗ ವಿಭಾಗ ಮಟ್ಟದ ಎಲ್ಲ ವಿಭಾಗದ ಎಲ್ಲ ಸೀನಿಯರ್ ಲೀಡರ್ಸ್ಗಳು ನಾವು ಮೀಟಿಂಗ್ ಮಾಡಿ ಸುಮಾರು 4-5 ಸಾವಿರ ಜನಗಳು ತಂದು ಈ ರಾಜ ಕಪೂರ್ ಗುಂಡಾ ಗ್ಯಾಂಗ್ ಅದಲ್ಲ, ಗುಂಡಾ ಗ್ಯಾಂಗ್ ಮಟ್ಟ ಹಾಕುವಂತ ಕೆಲಸ ಮಾಡ್ಬೇಕಂತೇಳಿ ಬಹಳ ದೊಡ್ಡ ಪ್ರಮಾಣದಾಗ ನಾವು ಸ್ಟ್ರೈಕ್ ಮಾಡ್ತೀವಿ. ಈ ಏನು ಕರಿಬಸವನ್ ಬಂದ ಧೋಕಾಬಾಜ್, ಒಬ್ಬ ಹಗಲು ದರೋಡೆಕೋರ, ಲ್ಯಾಂಡ್ ರಿಯಲ್ ಎಸ್ಟೇಟ್ ಇಂಥ ಎಷ್ಟು ಜನ ಗರೀಬರು ಧೋಕಾ ಮಾಡೋದನ್ನ ಈ ದುಡ್ಡು ಕೊಡ್ಬೇಕಂತೇಳಿ ನಾವು ಕಾರ್ಯಕ್ರಮ ಮಾಡ್ಲಿಕ್ಕೆ.
ಈಗ ಮೇಡಮ್ ಅವ್ರು, ಆಕ್ಚುಲಿ ನೀವು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ದುಡ್ಡು ಯಾವ ಆಧಾರದ ಮೇಲೆ ಕೊಟ್ರಿ, ಯಾವ ಭರವಸೆ ಮೇಲೆ ಕೊಟ್ರಿ?
ಅವರು ಬೆಂಗಳೂರಲ್ಲಿ ಮೊದಲು ನಮಗೆ ಪರಿಚಯ ಆದಾಗ ಚಂದ್ರ ಲೇಔಟಲ್ಲಿ V1 developers ಅಂತ ಒಂದು ಆಫೀಸ್ ಓಪನ್ ಮಾಡಿದರು. ಆ V1 ಡೆವಲಪರ್ಸಲ್ಲಿ ಹೋಗಿ ನಾವು ಅಲ್ಲಿ ವಿಚಾರಣೆ ಮಾಡಿದ್ವಿ. ಅವರು ಕೆಲವು ಚಿಟ್ ಫಂಡ್ಸ್ ಮಾಡ್ತಿದ್ರು, ರಿಯಲ್ ಎಸ್ಟೇಟು ನಡೆಸ್ತಾ ಇದ್ರು. ಮೊದಲನೇ ಬಾರಿ ನಾವು ದುಡ್ಡು ಕೊಟ್ಟು ಒಂದು ಗೌರಿಬಿದ್ನೂರಲ್ಲಿ ನಮಗೆ ಸೈಟ್ನ ರಿಜಿಸ್ಟರ್ ಮಾಡಿಕೊಟ್ರು. ಹಾಗೆ ನಮ್ಮ ಫ್ರೆಂಡ್ಗೂ ಕೂಡ ಒಂದೆರಡು ಸೈಟ್ ರಿಜಿಸ್ಟರ್ ಮಾಡಿಕೊಟ್ರು. ಅದಾದ ಮೇಲೆ ನಮಗೆ ಎಲೆಕ್ಟ್ರಾನಿಕ್ ಸಿಟಿನಲ್ಲಿ ಸೈಟ್ ತೋರಿಸಿದ್ರು, ಗೌರಿಬಿದ್ನೂರಲ್ಲಿ ತೋರಿಸಿದ್ರು, ಹಾಸನಲ್ಲಿ ತೋರಿಸಿದ್ರು, ಚಿಕ್ಕಬಳ್ಳಾಪುರಲ್ಲಿ ತೋರಿಸಿದ್ರು, ಕೆಲವು ಡಾಕ್ಯುಮೆಂಟ್ಸ್ ಕೂಡ ಕೊಟ್ಟರು ನಮಗೆ. ಅದಾದಮೇಲೆ ಆ ದುಡ್ಡನ್ನು ನಾನು ಮತ್ತು ನಮ್ಮ ಸ್ನೇಹಿತರು ಸೇರಿ ಒಂದು 20-25 ಜನದಷ್ಟು, ಒಂದು 15-20 ಜನ ನಾವು ಎಲ್ಲರೂ ಇನ್ವೆಸ್ಟ್ಮೆಂಟ್ ಮಾಡಿದ್ವಿ ಸೈಟ್ಗೆ ಅಂತ ಹೇಳಿ.
ಇವರು ನಾನು ಆ ರೆಸ್ಪಾನ್ಸಿಬಿಲಿಟಿ, ನಾನು ಜವಾಬ್ದಾರಿ ಮೊದಲು ನಾನು ಏನು ತಗೊಂಡೆ, ಎಲ್ಲ ನಮ್ಮ ಸ್ನೇಹಿತರು ನನಗೆ ಸೈಟ್ ರಿಜಿಸ್ಟರ್ ಆಗಿದ್ರಿಂದ ನಮಗೂ ಎಲ್ಲ ಒಂದೊಂದು ಸೈಟ್ ಆಗುತ್ತೆ ಅಂತೇಳಿ ಎಲ್ಲ ಮಾತಾಡಿಕೊಂಡು ನಾವು ಇನ್ವೆಸ್ಟ್ಮೆಂಟ್ ಮಾಡಿದ್ವಿ. ಯಾವ V1 developers ಅಕೌಂಟ್ಗೆ ಪ್ರತಿಯೊಂದು ಕೂಡ ಅಕೌಂಟ್ಸಲ್ಲಿ ನಾವು ಅವರಿಗೆ ಎಲ್ಲದನ್ನು ಕೊಟ್ಟಿದ್ದೀವಿ ದುಡ್ಡನ್ನ. ಇವರು ಆಮೇಲೆ ಏನು ಮಾಡಿದ್ರು, ಒಂದು 3 ತಿಂಗಳು ದುಡ್ಡು ಹಾಕ್ಸ್ಕೊಂಡ್ಬಿಟ್ರು. ನಮಗೆ ನಾವು ದುಡ್ಡು ಹಾಕಿದಾಗ ನಿಮ್ಮದು ಆಧಾರ್ ಕಾರ್ಡ್ ಕೊಡಿ, ಪ್ಯಾನ್ ಕಾರ್ಡ್ ಕೊಡಿ, ನಿಮಗೆ ರಿಜಿಸ್ಟರ್ ಮಾಡೋಕ್ಕೆ ಪೇಪರ್ ರೆಡಿ ಮಾಡ್ತೀವಿ ಅಂತ ಹೇಳಿ ತರ್ಸ್ಕೊಂಡ್ರು. ಯಾವುದೂ ಕೂಡ 3 ತಿಂಗಳು 4 ತಿಂಗಳು ಕಳೆದ್ರು ಏನೂ ನಮಗೆ ಯಾವುದೇ ರೀತಿ ಪ್ರಾಪರ್ಟಿದು ಕೊಡಲಿಲ್ಲ. ನಾವು ಮತ್ತೆ ಅವ್ರ ಆಫೀಸ್ಗೆ ಹೋಗೋದು ಮಾಡೋದು ಸುತ್ತೋದು ಮಾಡಿದ್ವಿ. ಸ್ವಲ್ಪ ದಿನ ಏನಾಯಿತು, ಫೋನೇ ಸ್ವಿಚ್ ಆಫ್ ಅವ್ರದ್ದು. ಫೋನ್ ಮಾಡಿ ಮಾಡಿ ಸಾಕಾದ್ವಿ. ಮತ್ತೆ ಚಂದ್ರ ಲೇಔಟ್ಗೆ ಹೋದ್ವಿ. ಚಂದ್ರ ಲೇಔಟಲ್ಲಿ ಆಫೀಸ್ ಕ್ಲೋಸ್ ಆಗಿತ್ತು. ಒಂದು ವರ್ಷ ನಮಗೆ ಕೈಯೇ ಸಿಗಲಿಲ್ಲ. ಆಮೇಲೆ ಒಂದು ವರ್ಷ ಬಿಟ್ಟು ಬಂದಮೇಲೆ ಡಾಲರ್ಸ್ ಕಾಲೋನಿಯಲ್ಲಿ ಒಂದು 3 ಫ್ಲೋರ್ ಆಫೀಸ್ ಮಾಡಿದ್ರು, ತುಂಬ ದೊಡ್ಡದಾಗಿ. ಆಗ ಅವರೇ ಕಾಲ್ ಮಾಡಿದ್ರು ನನಗೆ. ನಾನು ಫೋನ್ ಮಾಡಿದಾಗ ಒಂದು ವರ್ಷದಿಂದ ಫೋನ್ ತೆಗೆದೇ ಇರುವಂಥ ವ್ಯಕ್ತಿ ಆವಾಗ ಫೋನ್ ತೆಗೆದ್ರು. ನಾವು ಕೇಳಿದ್ವಿ, ಸರ್ ನಮ್ಮದು ಇಷ್ಟು ದುಡ್ಡು ತಗೊಂಡಿದ್ದೀರಿ, ನಮಗೆ ಪ್ರಾಪರ್ಟಿನೂ ಕೊಟ್ಟಿಲ್ಲ, ಇಲ್ಲ ನಮ್ಮ ದುಡ್ಡಾದರೂ ಕೊಟ್ಬಿಡಿ, ನಮಗೆ ಫೋನ್ ತೆಗ್ದಿಲ್ಲ ನೀವು, ಈ ನಮ್ಮ ಪ್ರಾಪರ್ಟಿ ವಿಚಾರ ಏನಾಯ್ತು ಅಂದಿದ್ದಕ್ಕೆ ಅವರೇ ಡಾಲರ್ಸ್ ಕಾಲೋನಿದು ಅವ್ರ ಆಫೀಸ್ದು ಲೊಕೇಶನ್ ಕಳಿಸಿ ನನಗೆ, ಬನ್ನಿ ಮೇಡಮ್ ಅಲ್ಲಿ ನಮ್ಮದು ಪ್ರಾಪರ್ಟಿದು ಈಗ ಒಳ್ಳೆ ಪ್ರಾಜೆಕ್ಟ್ ಆಗ್ತಿದೆ, ನನಗೆ ಮಧ್ಯೆ ಎಲ್ಲ ಪ್ರಾಬ್ಲಮ್ ಆಯಿತು, ಹಾಗಾಗಿ ನಾನು ಇರಲಿಲ್ಲ. ಆಮೇಲೆ ಅಷ್ಟರಲ್ಲಿ ಅವ್ರಿಗೇನೋ ಕೆಲವು ಕ್ರಿಪ್ಟೋ ಕರೆನ್ಸಿನಲ್ಲೂ ಕಂಪ್ಲೇಂಟ್ ಆಗಿ ಅವರು ಜೈಲಲ್ಲಿ ಇದ್ರು ಅಂತಾನು ಕೇಳಿದೆ. ಅದನ್ನು ಹೇಳಿದ್ರು ಅವರು, ಈಗೆಲ್ಲ ನಮಗೆ ರಿಲೀಸ್ ಆಗಿದೆ, ನಾನು ಬನ್ನಿ ಮೇಡಮ್ ಅಂತ ಕರೆದ್ರು. ಈ ವಿಚಾರ ಮಾತಾಡ್ಲಿಕ್ಕೆ ಅಂತೇಳಿ ನಾನು ಅವ್ರ ಆಫೀಸ್ಗೆ ಹೋದೆ. ಅವಾಗ ಏನು ಹೇಳಿದ್ರು ಆಫೀಸಲ್ಲಿ, ಮೇಡಮ್ ಈಗ ನಮ್ಮದು ಇದರಲ್ಲಿ ಹಾಸನಲ್ಲಿ ಒಂದು 500 ಸೈಟ್ ಇದೆ, ಈಗೆಲ್ಲ ಒಳ್ಳೊಳ್ಳೆ ಪ್ಲಾಟ್ಸ್ ಎಲ್ಲ ಕಡೆ ಮಾಡ್ತಾ ಇದೀವಿ, ನೀವು ನಿಮ್ಮ ಕಸ್ಟಮರ್ಗೆ ಹೇಳಿ ಅಲ್ಲಿ ಸೈಟ್ನ ನೀವು ಸೇಲ್ ಮಾಡಿಸಿದ್ರೆ ನಿಮ್ಮ ದುಡ್ಡ 5% 10% ಅಂತ ಹೇಳಿ ನಿಮ್ಮ ದುಡ್ಡನ್ನ ನಾವು ಕ್ಲಿಯರ್ ಮಾಡ್ಕೊಂಡು ಬರ್ತೀವಿ ಅಂತ ಹೇಳಿದ್ರು. ನಾನು ಅದಕ್ಕೆ ಏನು ಹೇಳಿದೆ, ನೋಡಪ್ಪ 2021ರಲ್ಲಿ ನಾವು ದುಡ್ಡು ಹಾಕಿದ್ದೀವಿ, ನಾನು ನಿನ್ನ ಪ್ರಾಪರ್ಟಿ ಮಾರಿಸ್ಬಿಟ್ಟು ನನ್ನ ದುಡ್ಡ ನಾನು ಕೊಟ್ಟು ನಿನ್ನ ಹತ್ರ ತಗೊಳ್ಳಿಕ್ಕೆ ನಾನು ಯಾಕೆ ಪ್ರಾಪರ್ಟಿ ನಿಮಗೆ ಸೇಲ್ ಮಾಡ್ಕೊಡ್ಬೇಕು, ಯಾವುದೇ ಕಾರಣಕ್ಕೂ ನಾನು ಮಾಡಲ್ಲ, ನಮ್ಮ ದುಡ್ಡು ಏನಿದೆ ನಮ್ಗೆ ಸೆಟ್ಲ್ಮೆಂಟ್ ಮಾಡಂತ ಹೋದ್ವಿ. ಮೇಡಮ್ ಈ ವಾರ ಮುಂದಿನ ವಾರ ಅಂತ ಟೈಮ್ ತಗೊಂಡ್ರು. ಅವ್ರು ಹೇಳ್ದಾಗೆಲ್ಲ 2 ತಿಂಗ್ಳಿಗೆ ಒಂದ್ಸರಿ 3 ತಿಂಗ್ಳಿಗೆ ಒಂದ್ಸರಿ ತುಂಬ ಹೋದ್ವಿ. ಹೋದಾಗೆಲ್ಲ ಅವ್ರು ಒಂದೇ ಮಾತು ಹೇಳ್ತಿದ್ದು, ಮೇಡಮ್ ಜಿ ನಿಮ್ಗೆ ಮೋಸ ಮಾಡಲ್ಲ, ನಾವು ನಿಮ್ ದುಡ್ಡು ಕೊಡ್ತೀವಿ ಅಂತಿದ್ರು. ನಾವು ಬರೀ ಆ ಮಾತು ನಂಬಿಕೆನಲ್ಲೇ ಬರ್ತಾ ಇದ್ವಿ ಸರ್. ಯಾಕೆಂದ್ರೆ ನಾವು ಲೇಡೀಸ್ ಇದ್ದದ್ರಿಂದ ನಮ್ಗೆ ಇವೆಲ್ಲ ಹೊರಗಡೆ ಹೋಗೋದು, ಅಲಿಯೋದು, ಕೇಸ್ ಮಾಡೋದವೆ ಅದೆಲ್ಲ ಇಷ್ಟ ಇರಲಿಲ್ಲ ನಮಗೆ. ಆಮೇಲೆ ಅವ್ರ ಮೇಲೆ ಭರವಸೆ ಇತ್ತು ನಮಗೆ, ಕೊಡ್ತಾರೆ ಅಂತೇಳಿ ಅವ್ರ ಆಫೀಸ್ಗೆಲ್ಲ ಕರೆದು ಕೊಡ್ತೀನಿ ಅಂದ್ರಲ್ಲ ಅಂತೇಳಿ ಭರವಸೆ ಇತ್ತು. ಆಮೇಲೆ ಇನ್ನೊಬ್ರು ಇನ್ವೆಸ್ಟರು ನರಸಿಂಹಮೂರ್ತಿ ಅವರು ಅಂತಿದ್ರು. ಅವ್ರಿಗೂ ಸರ್ ಇಲ್ಲ, ಅವ್ರಿಗೆ ಅವರೆಲ್ಲರೂ ಇವರೆಲ್ಲ ಏನು ತಿಳ್ಕೊಂಡ್ರು ನನ್ನ ಜೊತೆನಲ್ಲಿ ಇನ್ವೆಸ್ಟ್ ಮಾಡೋದಂತವ್ರು, ಮೇಡಮ್ ನೀವೇನೋ ಯಾವಾಗಲೂ ಕತೆ ಹೇಳ್ದಂಗೆ ಹೇಳ್ತೀರಾ, ಈಗ ಕೊಡ್ತಾರ ಆಗ ಕೊಡ್ತಾರೆ ಅಂತೇಳಿ ಎಲ್ಲರೂ ಹೋದ್ವಿ ಆಫೀಸ್ಗೆ. ಆಗ ಅವರು ಎಲ್ಲರ ಜೊತೆನಲ್ಲಿ ಬಂದರು. ಆಫೀಸ್ಗೆ ಹೋಗಿ ಕೇಳಿದಾಗ ಆಗ್ಲೂ ಕೂಡ ಟೈಮ್ ತಗೊಂಡ್ರು. ಇನ್ನ ನಮ್ಗೊಂದು ವಾರ ಟೈಮ್ ಕೊಟ್ಬಿಡಿ ಸರ್, ನಾವು ಅಮೌಂಟ್ಗಳನ್ನ ಸೆಟ್ಲ್ ಮಾಡ್ತೀವಿ ಅಂತ ಹೇಳಿ. ಆಮೇಲೆ ಮತ್ತೆ ಸಿಗ್ಲಿಲ್ಲ ಅವರು, ಫೋನು ತೆಗಿಲಿಲ್ಲ, ಸಿಗ್ಲೂ ಇಲ್ಲ. ಮತ್ತೆ ಈಗ ನಾನು ಎಷ್ಟು ಫೋನ್ ಮಾಡಿದ್ರು, ಒಂದು 100 ಫೋನ್ ಮಾಡಿದ್ರು ನನ್ನ ಫೋನ್ ತೆಗಿತಾ ಇರಲಿಲ್ಲ ಅವರು. ಆಮೇಲೆ ನನಗೆ ಈಗ ಗುಲ್ಬರ್ಗಾಗ್ ಬಂದು ಕೇತಕಿ ಡೆವಲಪರ್ಸ್, ಅಲ್ಲಿ V1 developers ಅಂತ ಇದ್ದಿದ್ದನ್ನ ಇಲ್ಲಿ ಈಗ ಕೇತಕಿ ಡೆವಲಪರ್ಸ್ ಅಂತ ಮಾಡಿ ಇಲ್ಲಿ ನಾವು ಉಳ್ಕೊಂಡಿದ್ದಂಥ ಹೋಟೆಲ್ಲು ಅಥರ್ವಾದಲ್ಲಿ ಮೀಟಿಂಗ್ ಮಾಡ್ತಾ ಇದ್ದಾರೆ ಅಂತೇಳಿ ನನಗೆ ನಮ್ಮ ಒಬ್ರು ಕಸ್ಟಮರು ಕಳಿಸಿದ್ರು. ಮೇಡಮ್ ನೋಡಿ, ನೀವು ಕರ್ಬಸಪ್ಪನ ಹುಡುಕ್ತಿದ್ರಿ, ಇಲ್ಲಿ ಗುಲ್ಬರ್ಗಾದಲ್ಲಿ ಕೇತಕಿ ಡೆವಲಪರ್ಸ್ ಅಂತ ದೊಡ್ಡದಾಗಿ ಆಫೀಸ್ ಮಾಡಿಕೊಂಡು ಮೀಟಿಂಗ್ ಮಾಡ್ತಾ ಇದ್ದಾರೆ ಅಂತೇಳಿ. ನಾವು ಹಾಗಾಗಿ ಅಥರ್ವ ಹೋಟೆಲ್ಗೆನೆ ಮೀಟಿಂಗ್ ಇರುತ್ತೆ ಅಂತೇಳಿ ಇಲ್ಲಿ ಬುಕ್ ಮಾಡಿದ್ವಿ. ಅದಕ್ಕೆ ಮೊದಲೇ ನನಗೆ ಗುಲ್ಬರ್ಗಾದಲ್ಲಿ ಯಾರು ಗೊತ್ತಿರಲಿಲ್ಲ. ಚಿಕ್ಕಬಳ್ಳಾಪುರ ಇದು ಚಿಕ್ಕಮಗಳೂರವರು ಇಮ್ರಾನ್ ಅಂತ ಇದ್ರು. ಅವ್ರಿಗೆ ಕೇಳಿದೆ, ಸರ್ ನಮ್ಗೆ ಈ ಥರ ದೊಡ್ಡ ಮೋಸ ಆಗಿದೆ, ನನಗೆ ಏನಾದರೂ ಇದ್ರೆ ಹೆಲ್ಪ್ ಮಾಡಿ ಸರ್, ನಂಗೆ ಗುಲ್ಬರ್ಗಾದಲ್ಲಿ ಯಾರನ್ನಾದ್ರೂ ನಾನು ಮೀಟ್ ಮಾಡೋಕ್ಕೆ ನಮ್ಗೆ ಸಹಾಯ ಮಾಡಿ ಅಂತ ಕೇಳಿದ್ವಿ. ಆಗ ಅವ್ರೇನು ಹೇಳಿದ್ರು, ಮೇಡಮ್ ನಮ್ಮ ಇವರು ಸ್ಟೇಟ್ ಪ್ರೆಸಿಡೆಂಟು ಇವರು ಹನುಮಂತ್ ಯಳಸಂಗಿ ಅವರು ಇದ್ದಾರೆ, ಆಮೇಲೆ ನಮ್ಮ ಇವರು ಡಿಸ್ಟಿಕ್ ಪ್ರೆಸಿಡೆಂಟು ಸಂತೋಷ್ ಮಂಜುನಾಥ್ ಭಂಡಾರಿ ಅವರು ಇದ್ದಾರೆ ಅಂತ ಹೇಳಿದ್ರು.
ಮಂಜುನಾಥ್.
ಸೊ ಇವ್ರ ಹತ್ರ ನಾವು ಮೀಟ್ ಮಾಡೋಕ್ಕೆ ಅಂತೇಳಿ ನಾವು ಬಂದ್ವಿ ಸರ್ ಇಲ್ಲಿಗೆ, ಗುಲ್ಬರ್ಗಾಗೆ ಬಂದ್ವಿ. ಬಂದ ಮೇಲೆ ನಾವು ಸರ್ನ ಮೀಟ್ ಮಾಡಿದ್ವಿ. ಸರ್ ಈ ಥರ ನಮಗೆ ತೊಂದರೆ ಆಗಿದೆ ಅಂತೇಳಿ. ಫಸ್ಟು ಇವ್ರು ಮೀಟ್ ಮಾಡಿದ್ಮೇಲೆ ಇಲ್ಲ ನಿಮ್ದೇನಿದೆ ಒಂದ್ಸರಿ ಮಾತಾಡಿ ಆಫೀಸಲ್ಲಿ ಅಂತ ಹೇಳಿ ಸರ್ ನಮ್ಮನ್ನ ಕಳಿಸ್ಬಿಟ್ರು. ನಾವು ಆಫೀಸ್ಗೆ ಹೋದ್ವಿ ಸರ್. ಅದು ನೆಕ್ಸ್ಟ್ ಡೇ ಹೋದಾಗ ನಾವು ಮಂಜುನಾಥ್ ಭಂಡಾರಿ ಅವರು, ನಮ್ಮ ಜೊತೆ ಬಂದಂಥ ಇಮ್ರಾನ್ ಅವರು, ನನ್ನ ಮಗನೂ ಬಂದಿದ್ದ ಜೊತೆನಲ್ಲಿ ನನ್ನ ಮಗ, ನಾವೆಲ್ಲ ಹೋಗಿ ಕೇಳಿದ್ವಿ ಸರ್. ಅವತ್ತು ಮಾತಾಡೋದ್ ದಿವಸ ಅವರು ಆರಾಮಾಗೆ ಮಾತಾಡಿದ್ರು, ಏನೂ ಇಲ್ಲ, ನನಗೆ ಟೈಮ್ ಕೊಡಿ, ನೆಕ್ಸ್ಟ್ 3 ಗಂಟೆವರೆಗೆ ಟೈಮ್ ಕೊಡಿ, ನಾನು ಇವ್ರ ಮೇಡಮ್ಗೆ ದುಡ್ಡು ಕೊಟ್ಟಿದ್ದೀನಿ, ಆ ಸ್ಟೇಟ್ಮೆಂಟ್ ತೊಗೊಳಕ್ಕೆ ನನಗೆ ಟೈಮ್ ಬೇಕು, ನನಗದು ಟೈಮ್ ಕೊಡಿ ಅಲ್ಲಿವರೆಗೆ ನನಗೆ ಅಂತ ಕೇಳಿದಾಗ ಇವರು ನಮಗೆ ಯಳಸಂಗಿ ಸರ್ ಆಯ್ತು ಅಂತ ಹೇಳಿದ್ರು. ನಾನು ಅವ್ರಿಗೆ ಒಂದೇ ಮತ್ತೆ ಅವರಿಂದ ನನ್ಗೆ 1 ರೂಪಾಯಿ ಬಂದಿದ್ರು ಅವ್ರದ್ದು ಬೇಡ, ನಮ್ಗೇನು ಅನ್ಯಾಯ ದುಡ್ಡು ಯಾವುದು ನಮ್ಗೆ ಕೊಡಿ ಅಂತ ಕೇಳ್ತಿಲ್ಲ, ನಾನು ಅಕೌಂಟ್ಸಲ್ಲಿ ಏನು ಕೊಟ್ಟಿದ್ದೀನಿ ಆ ದುಡ್ಡುಗಳನ್ನ ನಮ್ಗೆ ಕೊಡಿಸಿ ಸರ್, ನ್ಯಾಯ ಕೊಡಿಸಿ ಅಂತ ನಾನು ಬಂದಿದ್ದು ಸರ್. ಅವರು ಒಪ್ಕೊಂಡ ಮೇಲೆ ನಾವು ವಾಪಸ್ ಹೋಟೆಲ್ಗೆ ಬಂದ್ಬಿಟ್ವಿ. ನಮ್ಮ ಜೊತೆನಲ್ಲಿ ನಾವು 5-6 ಜನ ನಾವು ಯಾರ್ಯಾರು ಇದ್ವಿ, ನನ್ನ ಮಗ ಎಲ್ಲ ಸೇರಿ ನಾವು ಹೋಟೆಲ್ಗೆ ಬಂದ್ವಿ. ನೆಕ್ಸ್ಟ್ ಡೇ ಎಲ್ಲ ಇಲ್ಲಿಗೆ ಬರ್ತಾರೆ ಮೀಟಿಂಗಿಗೆ, ನೀವು ಮೇಡಮ್ ಕರ್ಬಸಪ್ಪ ಅವ್ರು ಬರ್ತಾರೆ 11-12 ಗಂಟೆಗೆ ಅಂತ ಹೇಳಿದರು. ನಾವೇ ಇಲ್ಲಿ ಅಥರ್ವ ಹೋಟೆಲಲ್ಲಿ ಕಾನ್ಫರೆನ್ಸ್ ಹಾಲಲ್ಲಿ ಕರ್ಬಸಪ್ಪ ಅವ್ರ ಜೊತೆನಲ್ಲಿ ಕೂತ್ವಿ ಸರ್ ಮೀಟಿಂಗ್ಗೆ. ಈಗ ನಾವು ಮೊದಲನೇ ದಿನ ನಾವು ಈಗ ಸಂತೋಷ್ ಭಂಡಾರಿ ಅವರು, ನಾವು, ಇಮ್ರಾನು, ನನ್ನ ಮಗ, ಮತ್ತು ಅವರು ರಾಜ್ ಸರ್ ಇದ್ರು, ಶ್ರೀಕಾಂತ್ ಇವರಿದ್ರು, ಕರ್ಬಸಪ್ಪ ಜೊತೆ ಯಾರೋ ಒಬ್ಬರಿದ್ರು ಸರ್, ಅವ್ರ ಹೆಸರು ನನಗೆ ಸರಿಯಾಗಿ ಗೊತ್ತಿಲ್ಲ. ಆದರೆ ನೆಕ್ಸ್ಟ್ ಡೇ ಬಂದಾಗ ನಾವು ಮೀಟಿಂಗ್ ಮಾಡಿದಾಗಲಿ ಮಾತಾಡ್ದಾಗಲಿ ಇವರು ರಾಜ್ ಕಪೂರ್ ಅವರು ಕೂಡ ಇರಲಿಲ್ಲ, ಮತ್ತು ಗೋರಖ್ನಾಥ್ ಸಜ್ಜನಿ ಅವರು ಕೂಡ ಇರಲಿಲ್ಲ, ಯಾರು ಇರಲಿಲ್ಲ ಸರ್.
ಸಜ್ಜನ್.
ಎಲ್ಲ ಹೊಸ ಹೊಸ ಮುಖ ಪರಿಚಯ ಬಂದರು ಮೀಟಿಂಗಲ್ಲಿ. ನಾವಿಂಗೆ ಎದುರು ಬದುರಿಗೆ ಕಾನ್ಫರೆನ್ಸ್ ಹಾಲಲ್ಲಿ ಕೂತಿದ್ವಿ. ಸೊ ಮಾತಾಡ್ತಾ ಮಾತಾಡ್ತಾ ಫಸ್ಟು ಹೇಳಿದ್ರು, ಆಯಿತು ಮಾತಾಡೋಣ, ಏನಿದೆ ಸೆಟ್ಲ್ ಮಾಡೋಣ, ಫಸ್ಟು 9 ದಿವಸ ಟೈಮ್ ಬೇಕು, ಹಾಗೆ ಹೀಗೆ ಮಾತಾಡಿದ್ರು. ಅವ್ರು ಮಾತಾಡ್ತಾ ಮಾತಾಡ್ತಾ ನಾನು ಬಂದಿರೋದು ನನ್ನ ವಿಚಾರ ಮಾತಾಡಲಿಕ್ಕೆ, ನ್ಯಾಯ ಕೇಳಲಿಕ್ಕೆ, ಇಲ್ಲಿ ನನ್ನ ವಿಚಾರ ಸೈಡ್ಗೆ ಹೋಗ್ಬಿಡ್ತು ಸರ್. ಇವರು ಎದ್ದ ತಕ್ಷಣ ಏನು ಮಾಡಿದ್ರು, ಇವರು ಮಂಜುನಾಥ್ ಭಂಡಾರಿ ಅವರು ಮತ್ತೆ ನಮ್ಮ ಇವರು ಕೂತಿದ್ದಾಗ, ನೀವು ಈ ಎಮ್ಮಯ್ಯನು ನಮ್ಮವ್ರು ಇದ್ದಾರಾ, ನಮ್ಮ ಅಣ್ಣ ತಮ್ಕೆ ಇದೆಯಾ, ಇವು ಕರ್ಬಸಪ್ಪ ನಮ್ಮ ಅಣ್ಣ ತಮ್ಕೆ ಅಂತ ಹೇಳಿ ಹಿಂಗೆ ಗನ್ನು ತಗೊಂಡು ನನಗೆ ಇದು ಟಿಗರ್ ಮಾಡಿದ್ರು ಸರ್. ಅವರು ಈ ಥರ ಗನ್ ತಗೊಂಡು ನನಗೆ ಬೆದರಿಕೆ ಹಾಕಿದ್ರು.
ನೀವು ಮಾಡಿದ್ರಾ?
ಹೌದು ಸರ್. ಮತ್ತೆ ಇವ್ರುಗಳ ಮೇಲೆ ಇವರು ವಲಯ ಇದೆಯಾ ಅದು ಇದಂತ ಒಂದು ಅವಾಚ್ಯ ಪದದಲ್ಲೂ ಬೈದ್ರು, ನಮ್ಮನ್ನು ಬೈದ್ರು ಸರ್. ನನಗೆ ಈ ಕಡೆ ಭಾಷೆಗಳು ಸ್ವಲ್ಪ ಬರೋದಿಲ್ಲ.
ಯಾರು ಬೈದ್ರು ಮೇಡಮ್ ಅದು?
ಅದು ಇವ್ರ ನಂದಕುಮಾರು ಮತ್ತೆ ಇವರು ಸರ್ ಸಜ್ನಿ ಸರ್, ಇವರು ಅದು ಗೋರಖ್ನಾಥ್ ಸಜ್ಜನ್ ಅವರು ತಗೊಂಡು ಆ ತರ ಬೈದ್ರು ಸರ್.
ಗೋರಖ್ನಾಥ್ ಸಜ್ಜನ್.
ಈ ನಮ್ಮ ಜೊತೆನಲ್ಲಿ ಬಂದಿದ್ದವ್ರು ನನ್ನ ಮೇಡಮ್ ನೀವು ಬನ್ನಿ ಬನ್ನಿ ಅಂದ್ಬಿಟ್ಟು ನನ್ನನ್ನ ವರ್ಕರ್ ತಂದ್ಬಿಟ್ರು ಸರ್. ಇದು ಇಷ್ಟು ನಡೆದಿದ್ ವಿಚಾರ. ನಾವು ಅವರು ಕರ್ಬಸಾಬ ಜೊತೆ ಸರ್ ಪ್ರಾಪರ್ಟಿ ಜೊತೆನಲ್ಲಿ ಹೋಗಿದ್ದೀವಿ, ನೋಡಿದೀವಿ, RTGS ಕೊಟ್ಟಿದ್ದೀವಿ, ಎಲ್ಲ ಮಾಡಿದೀವಿ.
ಫೋಟೋ
ಆಮೇಲೆ ನಾನು ಯಾವುದೇ ರೀತಿ ಅವ್ರ ಬಗ್ಗೆ
ಇಷ್ಟೆಲ್ಲ ಆದ್ಮೇಲೂ ಕೂಡ ನಿಮ್ಗೆ ಏನಾದ್ರು ಇಂತಿಷ್ಟು ಅಮೌಂಟ್ ಏನಾದ್ರು ರಿಟರ್ನ್ ಬಂದಿದೆನಾ? ಇಲ್ಲಿ ತನಕ ಏನಾದ್ರು ಕೊಟ್ಟಿದಾರಾ?
ಇಲ್ಲ ಸರ್, ಏನು ಕೊಟ್ಟಿಲ್ಲ ಸರ್. ಕೊಡ್ತೀನಿ ಕೊಡ್ತೀನಿ ಅಂತಾನೆ ಹೇಳಿದ್ರು, ಇದುವರೆಗೆ ಕೊಟ್ಟಿಲ್ಲ, ಕೊಟ್ಟಿಲ್ಲ ಸರ್, ಕೊಟ್ಟಿಲ್ಲ.
ಒಂದ್ ರೂಪಾಯಿ ಕೊಟ್ಟಿಲ್ಲ ನಿಮ್ಗೆ.
ಹಾ ಹಾ
ಈಗ ಇನ್ನೊಂದು ವಿಷಯ ಮೇಡಮ್, ನೀವು ಹೇಳ್ತಾ ಇದ್ರಿ ಒಂದು ವರ್ಷದಿಂದ ನಾವು ವೇಟ್ ಮಾಡ್ತಾ ಇದ್ದೀವಿ, ಅವ್ರ ಆಫೀಸ್ ಕ್ಲೋಸ್ ಮಾಡ್ಕೊಂಡು ಹೋಗಿದ್ರು, ಇನ್ನಿತರ ಕೇಸ್ ಹೋಯ್ತು ಅಂತ ಹೇಳಿದ್ರಿ. ನೀವು ಪೊಲೀಸ್ ಕಮಿಷನರ್ ಹತ್ರ ಹೋಗ್ಬೇಕಾಗಿತ್ತು, ಪೊಲೀಸ್ ಡಿಪಾರ್ಟ್ಮೆಂಟ್ ಹತ್ರ ಹೋಗ್ಬೇಕಾಗಿತ್ತು. ಒಂದ್ ವರ್ಷ ನೀವು ಯಾಕೆ ವೇಟ್ ಮಾಡಿದ್ರಿ? ಇಷ್ಟು ದೊಡ್ಡ ಹಗರಣ ಆಗಿದೆ ಅಂತ ಹೇಳ್ತಾ ಇದ್ರೆ, ನಿಮ್ ಜೊತೆ ಬೇರೆ ಜನನೇ ಇನ್ವೆಸ್ಟ್ ಮಾಡಿದಾರೆ ಅಂತ ಹೇಳ್ತಾ ಇದ್ದಾರೆ. ಒಂದು ಇನ್ನೊಂದೇನಪ್ಪಾ ಅಂದ್ರೆ, ನಿಮಗೆ ಟ್ರಿಗರ್ ತೋರಿಸಿದಾರೆ, ಗನ್ ತೋರಿಸಿದಾರೆ ಅಂತ ಹೇಳ್ತಾರೆ. ಇಮಿಡಿಯೇಟ್ ಆಗಿ ನೀವು ಪೊಲೀಸ್ ಹೆಲ್ಪ್ ತಗೋಬೇಕಾಗಿತ್ತು.
ನಾವು ಹೋದ್ವಿ ಸರ್ ಈ ವಿಚಾರ
ಅಲ್ಲಲ್ಲ, ಪೊಲೀಸ್ ಹೆಲ್ಪ್ ಇಮಿಡಿಯೇಟ್ ಆಗಿ ತಗೋಬೇಕಾಗಿತ್ತು.
ಇಮಿಡಿಯೇಟ್ ಎಲ್ಲ ಇನ್ಫಾರ್ಮ್ ಮಾಡಿದೆ, ಇಮಿಡಿಯೇಟ್ ಇನ್ಫಾರ್ಮ್ ಮಾಡಿದೆ,
ಹಾ,
ಇಮಿಡಿಯೇಟ್ ಆಗಿ ಇನ್ಫಾರ್ಮ್ ಮಾಡಿ ಅಲ್ಲಿ ಬಂದು
ಇಮಿಡಿಯೇಟ್ ಆಗಿ ಪೊಲೀಸ್ ಇನ್ಫಾರ್ಮ್ ಮಾಡಿದೆ.
ಏನ್ ರೆಸ್ಪಾನ್ಸ್ ಬಂತು ಪೊಲೀಸ್ ಕಡೆಯಿಂದ?
ಬಂದ್ರು ಪೊಲೀಸ್ ಬಂದ್ರಲ್ಲ,
ಇಲ್ಲ ಅವ್ರು ಬಂದು ಮೆಜರ್ ಅದು ಇದು ಅಲ್ಲಿ ನಡೆದಂತ ಸ್ಪಾಟ್ ಅನ್ನೆಲ್ಲ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ರು, CCB footage ಎಲ್ಲ ಇದು ಮಾಡಿದ್ರು.
CCTV footage ಗಿಟೇಜ್ ಎಲ್ಲ ತೊಗೊಂಡು ಹೋಗಿದ್ದಾರೆ.
ಅಲ್ಲಿಂದ ಸ್ಟೇಷನ್ಗೂ ಹೋದೆ ಸರ್ ಇಮಿಡಿಯೇಟ್ ಹೋಗ್ಬಿಟ್ಟು ಅಲ್ಲಿ ನಾವು ಪಿಟಿಷನ್ ರೆಡಿ ಮಾಡಿದ್ವಿ ಸರ್.
ಇಮಿಡಿಯೇಟ್
ಬಟ್ ನನಗೇನಂದ್ರೆ ನಾನು ಇಲ್ಲಿ ಬಂದಿರೋ ಉದ್ದೇಶ ಸರ್ ಗಲಾಟೆ ಮಾಡ್ಕೊಳಕ್ಕಾಗ್ಲಿ ಅಲ್ಲ, ಏನಕ್ಕೆ ಆಗ್ಲಿ ಅಲ್ಲ. ನಾನು ಒಂದು ರಿಕ್ವೆಸ್ಟ್ ಮಾಡಿದ್ದೆ, ನನ್ಗೆ ನ್ಯಾಯ ಕೊಡಿಸಿ ಸರ್ ಅಂತ ಸರ್ ಹತ್ರ ಬಂದಿದ್ದೆ.
ಈಗ ನಿಮಗೆ ನ್ಯಾಯ ಕೊಡ್ಸಕ್ ಹೋಗಿ ಅವ್ರೀಗ ರಾಬರಿ ಕೇಸ್ ಅವ್ರ ಮೇಲೆ ಆಗಿದೆ.
ಇವ್ರೇನ್ ಹೇಳಿದ್ರು,
ಏನ್ ಹೇಳ್ತೀರಿ ಅದಕ್ಕೆ?
ನಮ್ಗೆ ಈಗ ಸರ್ ಇಲ್ಲಿ ಏನಾಗಿದೆ ನೋಡಿ, ಈಗ ನಾನು ಇಲ್ಲಿ ವಿಚಾರದಲ್ಲಿ ನಂದು ಬಂದಿದೆ ಸರ್, ಆದ್ರೆ ಇವರು ನನ್ನ ವಿಚಾರದಕ್ಕಿಂತ ಹೆಚ್ಚಾಗಿ ಅವರ ಪರ್ಸನಲ್ ನ ಇಲ್ಲಿ ಹೈಲೈಟ್ ಮಾಡಿದ್ರು. ಈಗ ಯಾಕೆಂದ್ರೆ ಹನುಮಂತ್ ಸರ್ದು, ಹನುಮಂತ್ ಯಳಸಂಗಿ ಸರ್ಗೆ ನಾನು ಇವರು ಹೇಳಿದಕ್ಕೆ ಪಿಟಿಷನ್ ಬರೀ ನಾನು ಅವತ್ತೇ ನನ್ಗೆ FIR ಮಾಡಿದ್ರೆ ನಂಗೆ ಪ್ರಾಬ್ಲಮ್ ಆಗ್ತಾ ಇರ್ಲಿಲ್ಲ. ಇವರು ಒಂದು ಮಾತುಕತೆ ಆಡಿ ಆ ಥರ ಎಲ್ಲ ಬೇಡ ಮೇಡಮ್, ಇಡೀ ಪೆಂಡಿಂಗ್ ಅಂದಿದ್ದಕ್ಕೆ ನಾವು ಪೆಂಡಿಂಗ್ ಇಟ್ಟಿದ್ದು ಆಯ್ತಾ ಸರ್. ಅದಾದ್ಮೇಲೆ ನೆಕ್ಸ್ಟ್ ಡೇ ಅವ್ರು ನನ್ನ ಮೇಲೆ ನನಗೆ FIR ಮಾಡಿದ್ದಾರೆ. ಈಗ ಅವ್ರು FIR ಮಾಡಿದ್ಮೇಲೆ ನಾನು ಹೋಗಿ ಮಾಡಿರೋದು. ಆಮೇಲೆ ಅದು ಹಿಂದಿನ ದಿನ ರಾತ್ರಿ ಇವ್ರು ಬಂದು ರಾಜ್ಕುಮಾರ್ ಇವರು ರಾಜ್ಕಪ್ಪರ್ ಅವರು
ಕಪ್ಪನೂರು
ಕಪನೂರು.
ಕಪ್ನೂರ್ ಅವ್ರು ಸರ್, ಅವರು ರಾತ್ರಿ ಮಾತಾಡಿದ್ದಾರೆ. ನಾನು ಅವ್ರಿಗೆ ಅದನ್ನೇ ಹೇಳಿದೆ, ಸರ್ ನನಗೆ ಗಲಾಟೆ ಇದು ಎಲ್ಲ ಬೇಡ ಸರ್, ನಿಮ್ಮ ಸಿಸ್ಟರ್ ತರ ನಾನು, ನನ್ಗೆ ಇಷ್ಟು ಮೋಸ ಆಗಿದೆ, ಅವರಿಂದ ನನ್ಗೆ 1 ರೂಪಾಯಿ ಬಂದಿದ್ರು ಅವ್ರ ದುಡ್ಡು ಬೇಡ ನಮಗೆ, ನಮ್ಮ ದುಡ್ಡು ಕೊಡಿಸಿ ಸರ್, ನೀವು ಬಂದು ಬೆಳಗ್ಗೆ ಮಾತಾಡಿ ಸರ್, ಏನಿದೆ ಸೆಟಲ್ಮೆಂಟ್ ಮಾಡಿ, ನಾವು ಬಂದು ಆಲ್ರೆಡಿ 7-8 ದಿವಸ ಆಯ್ತು ಸರ್ ಗುಲ್ಬರ್ಗದಲ್ಲಿ ಈ ತರ ಇದು ಮಾಡ್ತಾ ಇದೀವಿ ಅಂತ ಹೇಳಿದೀನಿ. ಆಯ್ತಮ್ಮ ಬೆಳಗ್ಗೆ ಬರ್ತೀವಂತಾನು ಹೇಳಿದ್ದಾರೆ ಸರ್. ಅದು ಹೇಳಾದ್ಮೇಲೆ ಹೋಗಿ FIR ಮಾಡಿದ್ದಾರೆ ನನ್ನ ಮೇಲೆ.
ಈಗ ಒಂದ್ ವರ್ಷ ಅಂತ ನೀವು ಹೇಳ್ತಾ ಇದ್ದೀರಿ, ಅವಾಗ ಯಾಕೆ ಆ ಪೀರಿಯಡ್ ಯಾಕೆ ನೀವು FIR ಮಾಡಿಲ್ಲ?
ಹಾ, ಅವ್ರು ನಮಗ್ ಸಿಗ್ತಾ ಇರ್ಲಿಲ್ಲ ಸರ್.
ಇಲ್ಲ, ಸಿಕ್ಕಿಲ್ಲ ಅಂತ ಮಾಡ್ಬೇಕಾಗಿತ್ತಲ್ಲ.
ಇಲ್ಲ, ಅಲ್ಲಿ ಮಾಡ್ಲಿಕ್ಕೆ ಏನಾಯ್ತಂದ್ರೆ ಇವ್ರದ್ದು ಆಲ್ರೆಡಿ ಕರ್ಬಸಪ್ಪ ಅದು ಸರ್ ಕ್ರಿಪ್ಟೋ ಕರೆನ್ಸಿನಲ್ಲಿ ಸುಮಾರು ಕೇಸ್ಗಳಾಗಿ ಕೋರ್ಟ್ಗೆಲ್ಲ ಹೋಗಿ ಇವರು ಜೈಲಲ್ಲೂ ಇದ್ದು ಅಲ್ಲೆಲ್ಲ ಬೇಲ್ ತಗೊಂಡು ಓಡ್ತಾ ಇದ್ದಾರೆ.
ಇದ್ರ ಮಾಹಿತಿ ಇತ್ತ ನಿಮ್ಗೆ? ಕ್ರಿಪ್ಟೋ ಕರೆನ್ಸಿ ಕೇಸಲ್ಲಿ ಈ ರೀತಿ ಅವರು ಇದಾಗಿದ್ದಾರೆ ಅಂತ ಮಾಹಿತಿ ಇತ್ತ?
ಇಲ್ಲ ಸರ್, ನಮ್ಗೆ ಹಾ ಇಲ್ಲ. ಇದೇನಂದ್ರೆ ನನಗೆ ಮೋಸ ಆದ್ಮೇಲೆ ಸರ್ ವಿಡಿಯೋ ಆಮೇಲೆ ಇವ್ರ ಬಗ್ಗೆ ವಿಚಾರಿಸಿದಾಗ ಆಮೇಲೆ ಅದೆಲ್ಲ ಮಾಹಿತಿ ಸಿಕ್ತು ಸರ್.
ಮಾಹಿತಿ ಸಿಕ್ಕ ನೀವು ಕಂಪ್ಲೇಂಟ್ ಮಾಡ್ಬೇಕಾಗಿತ್ತು ಬೆಂಗಳೂರಲ್ಲಿ. ಯಾಕೆ ನೀವು ಸುಮ್ ಕೂತ್ರಿ? ಒನ್ ಇಯರ್ ಯಾಕೆ ಸುಮ್ ಕೂತ್ರಿ ನೀವು? ಇಷ್ಟೊಂದು ದೊಡ್ಡ ಇನ್ವೆಸ್ಟ್ಮೆಂಟ್ ಅಂದ್ರೆ ಕರೋಡ್ಗಟ್ಲೆ ಇನ್ವೆಸ್ಟ್ಮೆಂಟ್ ಮಾಡಿದ್ರಿ ನೀವು, ಯಾಕೆ ಸುಮ್ಮನೆ ಕೂತಿದ್ರಿ ನೀವು?
ಹೌದು ಸರ್, ಹೌದು. ಅದು ನಮ್ಗೆ ಇವ್ರು ಕೊಡ್ತಾರೆ ಕೊಡ್ತೀವಿ ಕೊಡ್ತೀವಿ ಅಂತಾನೆ ಹೇಳಿದ್ರಲ್ಲ ಸರ್.
ಅಲ್ಲ ಮೇಡಮ್, ಅದು ಕರೆಕ್ಟ್.
ಹಾ
ಆಲ್ರೆಡಿ ಒಬ್ಬ ಮನುಷ್ಯ ಇನ್ನೊಬ್ಬನಿಗೆ ಮೋಸ ಮಾಡಿದ್ದಾನೆ, ನಿಮ್ಗೆ ಅದ್ರ ಬಗ್ಗೆ ಮಾಹಿತಿ ಇದೆ, ಆದ್ರೂ ನೀವು ಸುಮ್ ಕೂತಿದ್ರಲ್ಲ, ಅದು ಯಾಕಂತ ಕೇಳ್ತಾ ಇದ್ದೇವೆ ನಾವು. ನಿಮ್ಗೆ ಗೊತ್ತಿದೆ, ನಿಮ್ ವಿಚಾರಕ್ಕೆ ಬಂದಿದಲ್ಲ, ಮೋಸ ಆಗಿದೆ ಅಂತ ನಿಮ್ ವಿಚಾರಕ್ಕೆ ಬಂದಿದೆ, ನೀವ್ ಯಾಕೆ ಸುಮ್ ಕೂತ್ಕೊಂಡ್ರಿ ಅದಕ್ಕೆ?
ಸರ್ ನಮಗೆ ಈಗ ಹೌದು ಹೌದು, ಇವ್ರದ್ದು ಏನಾಗಿದೆ ಸರ್, ಚಂದ್ರ ಲೇಔಟ್ ಅಲ್ಲಿ ಇದ್ದಾಗ್ಲೂ ಸರ್ ಸುಮಾರು ಜನ ಕಂಪ್ಲೇಂಟ್ ಮಾಡಿ ಅಲ್ಲಿ ಏನಾಗಿದೆ, ಸ್ಟೇಷನ್ಗೆ ಹೋದಾಗ ಕಂಪ್ಲೇಂಟ್ ಕೊಟ್ಟಾಗ ಅವ್ರ ಮೇಲೇನೆ ರಿವರ್ಸ್ ಆಗಿ ಕಂಪ್ಲೇಂಟ್ ಮಾಡಿದ್ದಾರೆ. ಇವರು ಇದುವರೆಗೂ ಸರ್ ತುಂಬಾ ಜನ ಕ್ಯಾಶ್ ಅಲ್ಲಿ ಇವರು ದುಡ್ಡು ತಗೊಂಡಿರೋದು. ಇವರು ನಂದು ಯಾಕೆ ನಾನು ಇಷ್ಟ ಆದ್ರೂ ಇವ್ರ ಹತ್ರ ಹೊಡೆದಾಡ್ತಾ ಇದ್ದೀನಿ ಅಂದ್ರೆ ನಾನೆಲ್ಲ RTGS ಮಾಡಿರೋದ್ರಿಂದ ಅಷ್ಟೇ ಇವರು ನನಗೆ ಇಷ್ಟು ರೆಸ್ಪಾನ್ಸ್ ಮಾಡ್ತಾ ಇರೋದು ಸರ್. ಬೇರೆಯವರಾದ್ರೆ ನೋಡಿ, ಅವ್ರ ಮನೆ ಹತ್ರ ಹೋಗಿದಾಗ ಏನಾಗಿದೆ, ನಮ್ಮ ಜೊತೆನಲ್ಲಿ ಇನ್ವೆಸ್ಟರ್ ಮಾಡಿರೋರು ಕ್ಯಾಶ್ ಕೊಟ್ಟಿರೋರು ಹೋಗಿ ಮನೆ ಹತ್ರ ಕೇಳಿದಾಗ ಲೇಡೀಸು ಅವ್ರು ನಮ್ಮನ್ನೇ ಇಟ್ಕೊಳಕ್ ಬಂದಿದ್ರು ಅಂತ ಅವ್ರ ಬಗ್ಗೆನೇ ನೀವು ಕೇಸ್ ಮಾಡಿದಾಗ ಯಾರು ಹೋಗ್ತಾರೆ ಗಂಡಸ್ರುಗಳು ಮಾಡ್ಲಿಕ್ಕೆ?
ಈಗ ಕರ್ಬಸ್ ಅವರು ಸ್ಟೇಟ್ಮೆಂಟ್ ಅಲ್ಲಿ ಏನ್ ಕೊಟ್ಟಿದ್ದಾರೆ FIR ಅಲ್ಲಿ, ಆಲ್ರೆಡಿ ನಾನು ನಿಮ್ಗೆ ಪೇಮೆಂಟ್ ಮಾಡಿದ್ದೀನಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ ಅಲ್ಲಿ ನಾವು ಇಬ್ರು ಜಾಯಿಂಟ್ ಆಗಿ ಕೆಲಸ ಮಾಡಿದ್ದೀವಿ, ಅದ್ರ ಪೇಮೆಂಟ್ ಕೂಡ ಮಾಡಿದ್ದೀನಿ, ಆದ್ರೆ ಹೆಚ್ಚಿನ ದುಡ್ಡಿಗೆ ಆಸೆಗಾಗಿ ಅವ್ರು ಈ ರೀತಿ ಮಾಡ್ತಾ ಇದ್ದಾರೆ ಅಂತ ನಿಮ್ ಮೇಲೆ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ.
ಹಾ ಹಾ ನಾನು ಆಗ್ಲಿ ಸರ್, ಆಯ್ತು. ನನಗೆ ಪೇಮೆಂಟ್ ಮಾಡಿದ್ರೆ ನನಗೆ ಈಗ ನಾನು ಹೇಗೆ ನಾನು ಸ್ಟೇಟ್ಮೆಂಟ್ ನಾನು ಕೊಡ್ತಾ ಇದ್ದೀನಿ, ನನ್ನ ಅಕೌಂಟ್ ಕೊಟ್ಟಿರುವಂತ ಸ್ಟೇಟ್ಮೆಂಟ್ ಕೊಡ್ಲಿ ಸರ್, ಕೊಡ್ಲಿ. ಈಗ ನಂದೇನಿದೆ
ಮತ್ತೆ ನೀವು ಲೀಗಲ್ ಪ್ರೊಸೀಜರ್ ಮಾಡಿದಿರ ಅಂತ ಹೇಳಿದ್ರ ಇದ್ರ ಬಗ್ಗೆ ಲೀಗಲ್ ಹೋಗಿದ್ದೀರಂತೆ, ಅವ್ರು ನಿಮ್ಗೆ
ಇಲ್ಲ ಸರ್, ಯಾವುದು ಮಾಡಿಲ್ಲ. ಅದ್ರದ್ದು
ಇಲ್ಲ ಇಲ್ಲ,
ಹೇಳಿದಾರಂತಲ್ಲ, ಅಲ್ಲ ನೀವು
ಪ್ರೂಫ್ ಕೊಡ್ಲಿ ಸರ್,
ನೀವು ಕೋರ್ಟಿಗೆ
ಕೋರ್ಟ್ ಆರ್ಡರ್ ತಗೊಂಡ್
ಅದ್ರದ್ದು ಕೊಡ್ಲಿ.
ಹೋಗಿರಂತ ಹೇಳೋಣ. ಕೋರ್ಟ್ ನೀವು ಹೌದು,
ಬನ್ನಿ, ನಾನು ನಿಮಗೆ ಅವಾಗ ದುಡ್ಡು ಕೊಡ್ತೀನಿ ಅಂತ ಹೇಳಿದಾರ ಅಂತ ಹೇಳ್ತಾ ಇದ್ದಾರಲ್ಲ,
ಇಲ್ಲ ಸರ್, ಅದು ಅಲ್ಲ, ಅವರು
ನೀವು ಕೋರ್ಟಿಗೆ ಹೋಗಿದ್ರಿ, ಕೋರ್ಟ್ ಆಲ್ರೆಡಿ ಕೋರ್ಟ್ನಾಗ ಅದು ಮ್ಯಾಟ್ರ್ ಅಂತ ಹೇಳ್ದೆ ನಾವು.
ಹೇಳ್ತಾ ಇದಾರೆ ಅವ್ರು ಕಂಪ್ಲೇಂಟ್ ಅಲ್ಲಿ ಹೇಳಿದಾರ ಅವರು.
ಕಂಪ್ಲೇಂಟ್ ಏನೇ ಕೊಟ್ಕೋಬಹುದು ಸರ್. ಕಂಪ್ಲೇಂಟ್ ಅಲ್ಲಿ ಏನೇ ಕೊಡ್ಲಿ ಸರ್, ಎಲ್ಲದಕ್ಕೂ ನನಗೆ ಪ್ರೂಫ್ ಕೊಡಿ ಸರ್. ನನಗೆ RTGS ಮಾಡಿದ್ರೆ ಸಂತೋಷ ಸರ್, ದುಡ್ಡು ಬಂದಿದ್ರೆ ಅದಕ್ಕೂ ನನಗೆ ಪ್ರೂಫ್ ಕೊಡಿ. ನನ್ನ ಅಕೌಂಟಿಗೆ ಬಂದಿದ್ರೆ ಆಯ್ತು. ನಾನು ಕೋರ್ಟಲ್ಲಿ ಕೇಸ್ ಮಾಡಿ ಅವ್ರ ಜೊತೆ ಓಡಾಡಿ ನಂದೇನಾದ್ರೂ ಇದ್ರೆ ಅದಕ್ಕೂ ಕೊಡಿ. ಈಗ ನಾನು ಕೇಸ್ ಕೊಟ್ಟ ಮೇಲೆ ನಂದು ಇರ್ಬೇಕಲ್ವಾ ಸರ್, ಅಲ್ಲಿ ಏನಾದ್ರೂ ಒಂದು ಪ್ರೂಫ್ ಇರ್ಬೇಕಲ್ವಾ?
ಈಗ ನಿಮ್ ಜೊತೆ ಎಷ್ಟು ಜನ ಇನ್ವೆಸ್ಟ್ ಮಾಡಿದ್ದಾರೆ ಅಮೌಂಟ್?
ನಮ್ಮ ಜೊತೆ ಒಂದು 18 ಜನ ಇದೀವಿ ಸರ್, ಒಂದು 15.
ಅವ್ರು ಯಾಕೆ ಮುಂದ್ ಬರ್ತಾ ಇಲ್ಲ?
ಅವ್ರು ಏನಾಗಿತ್ತಂದ್ರೆ ಸರ್, ಎಲ್ಲಾರ್ಗು ನಾವಿದೀವಿ ಅಂತೇಳಿ ನಾನು ಇನ್ವೆಸ್ಟ್ ಮಾಡ್ಸಿದ್ ಸರ್. ಎಲ್ಲ ಅಂದ್ರೆ ನಾವೆಲ್ಲ ಕ್ಲೋಸ್ ಸರ್ಕಲ್ ಸರ್. ಅವ್ರು ನಾನು ಇದೀನಿ ಅಂತ ಇನ್ವೆಸ್ಟ್ ಮಾಡ್ಸಿದೀವಿ. ಈ ಪ್ರಾಬ್ಲಮ್ ಆದ್ಮೇಲೆ ಅವರು ಇವತ್ತು ನಿನ್ನೆ ಎಲ್ಲ ಬಂದಿದ್ರು ಸರ್, ಮೊನ್ನೆ ಟ್ರೈನ್ಗೆಲ್ಲ ಹೋದ್ರು ವಾಪಸ್ ಒಂದೀಗ.
ಅವರೆಲ್ಲ ಹೇಗ್ ಮಾಡ್ತಿದ್ದಾರೆ ಮೇಡಮ್? ಆಕ್ಚುಲಿ ನೀವೀಗ ಇನ್ವೆಸ್ಟ್ಮೆಂಟ್ ನಿಮ್ ಥ್ರೂಲಿನೇ ಮಾಡಿದ್ದೀರಾ ಅಂತ ಹೇಳ್ತಾ ಇದೀರಿ, ನಿಮ್ಗೆ ದುಡ್ಡು ಏನಾದ್ರು ಕೇಳ್ತಾ ಇದಾರ ಮತ್ತೆ ಅವರು?
ಹಾ ಹೌದು. ಇಲ್ಲ, ಇವರು ಈಗ ನಮ್ಮನ್ ಕೊಡಿ ಅಂತ ಇರೋದು ಸರ್, ನನಗಿದು ಟಾರ್ಚರ್ ಆಗ್ತಾ ಇರೋದು. ಈಗ ಕರ್ಬಸಪ್ಪ ಯಾರು ನಮ್ಗೆ ಗೊತ್ತಿಲ್ಲ, ನೀವು ತಾನೇ ಹಾಕ್ಸಿರೋದು, ನೀವು ಕೊಡಿ.
ಅದನ್ನೇ ಕೇಳ್ತಾ ಇದ್ದಾರೆ.
ಅಲ್ಲ ಅವ್ರು ಅಲ್ಲ, ನಿಮ್ಗೆ ಮೋಸ ಆಗಿದ್ರೆ ಅವ್ರು ಎಲ್ಲ ಸೇರ್ಕೊಂಡು ನೀವು ಅವ್ರ ಜೊತೆ ಕೂಡ್ಕೊಂಡು ಅವ್ರ ಮೇಲೆ ಕೇಸ್ ಮಾಡ್ಬೇಕಾಗಿತ್ತು.
ಅದಕ್ಕೆ ನಾನು ನನಗೆ ಇಷ್ಟೊಂದು ದುಡ್ಡು ಕೊಡ್ಲಿಕ್ಕೆ ನಾನು
ಅವ್ರ ಯಾಕೆ ಬ್ಯಾಕ್ ಅಲ್ಲಿ ಇದ್ದಾರೆ, ನೀವು ಯಾಕೆ ಫ್ರೆಂಡ್ ಅಲ್ಲಿ ಬರ್ತಾ ಇದ್ದೀರಿ?
ಸರ್, ಇಲ್ಲಿ ನಾವ್ಯಾಕೆ ಫ್ರಂಟಲ್ಲಿ ಬರ್ತಾ ಇದೀವಿ ಅಂದ್ರೆ ಅವ್ರು ಯಾರನ್ನು ಕೂಡ ದುಡ್ಡು ಹಾಕುವಾಗ ಬಂದಿರ್ಲಿಲ್ಲ ಸರ್. ನಾನು ಹಾಕ್ಸಿದ್ದು ಅವ್ರಿಗೆ ದುಡ್ಡು. ಈ ಎಲ್ಲ ಫ್ರೆಂಡ್ಸ್ ಸರ್ ಗೊತ್ತಿರೋರು, ಇಲ್ಲ ನನಗೆ ಸೈಟ್ ಮಾಡಿದ್ದಾರೆ, ಸೈಟ್ ಕೊಟ್ಟಿದ್ದಾರೆ,
ಥ್ರೂಲಿಂದ ಮಾಡಿಸಿದ್ರು
ನಿಮ್ಮ ಮುಖ ನೋಡಿ ನಾವು ದುಡ್ಡು ಕೊಡ್ಸಿದ್ವಿ, ನೀವು ಕೊಡ್ಸಿರ ಇವ್ರಿಗೆ ಮೇಲೆ ಬರ್ದಾರ
ನಾವು ನಿಮಗ್ ಸೈಟ್ ಆಗಿದೆ ಅಂದ್ರೆ ನೀವು ಗ್ಯಾರಂಟಿ ಹೇಳಿದ್ರಿ ಅಲ್ವಾ, ಅದಕ್ಕೆ ನಾವು ದುಡ್ಡು ಹಾಕಿದ್ದು, ನೀವು ಕೊಡ್ಸಿ.
ಕೊಡಿಸ್ರಿ.
ಈಗ ನೀವು ಅವ್ರು ಯಾರು ಗೊತ್ತಿಲ್ಲ ನಮ್ ಕರ್ಬಸಪ್ಪ, ಈಗ ಇದನ್ನ ಅರ್ಥ ಮಾಡ್ಕೊಂಡಿರೋರು 8 ಜನ ಜೊತೆನಲ್ಲಿ ಬಂದ್ರು ಸರ್. ಈಗ ಕೆಲವರು ಇಲ್ಲ ನಾವ್ ಅವ್ರು ಯಾರು ನೋಡೇ ಇಲ್ಲ ಮೇಡಮ್, ನೀವಲ್ವಾ ಈಗ ಹಾಕ್ಸಿರೋದು, ಕೊಡಿ ನೀವು ದುಡ್ಡು.
ಈ ಕರ್ಬಸಪ್ಪ ಆಲ್ರೆಡಿ ಒಂದು ಕೋರ್ಟ್ನಾಗ ಇವ್ರು ನನ್ನ ಕೇಸ್ ಹಾಕಿ ಅಂತ FIR ಬರ್ದಿದ್ದಾನ.
ದೇಶಮುಖ್ ಅನ್ನೋರು ಸರ್ ಮೂಲತಃ ಎಲ್ಲಿಯವರು?
ಇವನ ಕೇಸ್ ಒಂದು ಕೇಸ್ ನಡೆದಂತ ಬರ್ದಿದ್ದಾನವ, ಯಾವುದು ಕೇಸ್ ಇಲ್ಲ ಅವನಿಗೆ.
ಇವ್ರ ಮೇಲೆ ನಡೆದ ಅಂತ ಅವ್ರು ಬರ್ದಾರೆ.
ಇಲ್ಲ, ಇವ್ರು ನಮ್ಮ ಮ್ಯಾಗ ಕೇಸ್ ಹಾಕಿದಾರ, ಆಲ್ರೆಡಿ ಬೆಂಗಳೂರಿನ ಕೇಸ್ ನಡೆದ, ಮತ್ತಂದ್ರೆ ದುಡ್ಡು ಕೇಳಕ್ ಬಂದಾಗ ಬರ್ದಿದ್ದಾನವ.
ನಾನು ಯಾವ್ದು ಕೇಸ್ ಕೊಟ್ಟಿಲ್ಲ ಸರ್.
ಯಾವ ಕೇಸ್ ಅಂತ ಕೇಳ್ಬೇಕಲ್ಲ ಅವನಿಗೆ, ಯಾವುದಿಲ್ಲ.
ಈಗ ನಾನು ಕೇಸ್ ಕೊಟ್ಟಿದ್ರೆ ನಂದು ಕೇಸ್ ತಂದು ಏನಾದ್ರು ಒಂದು
ಆಕ್ಚುಲಿ ಮೇಡಮ್ ಇವರು ಕರಬಸಪ್ಪ ಅವರು ಮೂಲತಃ ಎಲ್ಲಿಯವರು ಮೇಡಮ್? ಇವರು ಲೋಕಲ್ ಎಲ್ಲಿಯವರು ಅವರು?
ಗುಲ್ಬರ್ಗಾದವರೇ ಸರ್ ಮೂಲತಃ. ನಮ್ ಬ್ಯಾಂಗ್ಳೂರ್
ಲೋಕಲ್ ಲೋಕಲ್
ಚಿಂಚೋಳಿ ತಾಲೂಕಿನ
ಹೌದನ್ರಿ?
ಇಲ್ಲಿಯವರು ಸರ್, ಬಟ್ ಬ್ಯಾಂಗ್ಳೂರ್ಗೆ ಬಂದವರು 15-20 ವರ್ಷ ಆಗಿದೆ. ಅವ್ರು ಬಂದು ಒಂದು 10-15 ವರ್ಷ ಆಗಿದೆ. ಅಲ್ಲಿ ಚಂದ್ರ ಲೇಔಟ್ ಅಲ್ಲಿ ಫಸ್ಟ್ ಆಫೀಸ್ ಮಾಡಿ ಅಲ್ಲೆಲ್ಲ ರಿಯಲ್ ಎಸ್ಟೇಟ್ ಸ್ಟಾರ್ಟ್ ಮಾಡಿದ್ರು ತುಂಬಾ ವರ್ಷದಿಂದ. ಹಾಗಾಗಿ ತುಂಬಾ ವರ್ಷದಿಂದ ರಿಯಲ್ ಎಸ್ಟೇಟ್ ಇದೆ ಅಂತೇಳಿ ಆಮೇಲೆ ಇವ್ರ ಜೊತೆನಲ್ಲಿ ಎಲ್ಲಾ ಪ್ರಾಪರ್ಟಿನೂ ಹೋಗಿ ನೋಡಿದ್ವಿ ಸರ್. ಜೊತೆನಲ್ಲಿ ವೆರಿ ಫಸ್ಟ್ ನಮ್ಗೆ ನಮ್ಮ ಫ್ರೆಂಡ್ಗೆ 3 ಸೈಟು ಮಾಡ್ಕೊಟ್ಟಿದ್ರು ಅವರು. ಆಮೇಲೆ ಈ ರೀತಿ ಪ್ರಾಬ್ಲಮ್ ಆಗಿದ್ದು.
ಇಷ್ಟೆಲ್ಲ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದೀರಿ. ಇದನ್ನ ಮುಂದಿನ ದಿನಗಳಲ್ಲಿ ಯಾವ ರೀತಿ ಹೋರಾಟವನ್ನ ಮುಂದುವರಿಸ್ತೀರಾ ಅಥವಾ ಇಲ್ಲಿಗೆ ಬೀಳ್ತೀರಾ, ಏನ್ ಮಾಡ್ತೀರಾ ಮತ್ತೆ?
ಇಲ್ಲ ಸರ್, ಖಂಡಿತ. ಯಾಕೆಂದ್ರೆ ನಾನು ಇವತ್ತು ಗುಲ್ಬರ್ಗಕ್ಕೆ ನ್ಯಾಯ ಕೇಳ್ಕೊಂಡು ಬಂದಿದ್ದೀನಿ ಸರ್. ಎಲ್ಲ ಅವರು ಇವರು ಅಣ್ಣ ತಮ್ಮಂದಿರ್ ತರ ಇದ್ದಾರೆ. ನನಗೆ ದಯವಿಟ್ಟು ಮೀಡಿಯಾ ಮುಖಾಂತರನೂ ನನ್ನ ರಿಕ್ವೆಸ್ಟ್ ಸರ್ ಎಲ್ಲರೂ, ಯಾಕೆಂದ್ರೆ ಇವತ್ತು ನನಗಾಗಿದೆ ಸರ್ ಇದು. ಆದ್ರೆ ನಾಳೆ ಗುಲ್ಬರ್ಗದಲ್ಲೇ ನಿಮ್ಮ ಒಬ್ರು ಯಾರೋ ಹೆಣ್ಣು ಮಗಳಿಗೆ ಏನಾದ್ರು ಈ ತರ ಆದ್ರೆ, ನಿಮ್ಮ ಅಕ್ಕ ತಂಗಿರಿಗೆ ಇದಾದ್ರೆ ಆಗ ನೀವು ಸಪೋರ್ಟ್ ಮಾಡಲ್ವಾ ಸರ್? ಆ ರೀತಿ ದಯವಿಟ್ಟು ನನಗೆಲ್ಲರೂ ಸಪೋರ್ಟ್ ಮಾಡಿ. ಈ ನ್ಯಾಯ ನನಗೆ ಬಗೆಹರಿಯೋರ್ಗು ಸರ್, ನನ್ನ ದುಡ್ಡು ನನಗೆ ಕೊಡಿಸೋವರೆಗೂ ನಾನು ಖಂಡಿತ ಗುಲ್ಬರ್ಗನೂ ಬಿಟ್ಟು ಹೋಗಲ್ಲ. ನಂದು ಈ ವ್ಯವಹಾರ ನನಗೆ ಕ್ಲಿಯರ್ ಮಾಡ್ಕೊಡಿ ಸರ್. ಯಾಕೆಂದ್ರೆ ನನಗೆ ದುಡ್ಡು ಹಾಕಿರೋರ ಹತ್ರ ನಾವು ಮಾನ ಮರ್ಯಾದೆ ಕಳ್ಕೊಂಡು ಬದುಕಕ್ಕಾಗಲ್ಲ ಸರ್. ಈಗ ಈ ರೀತಿ ನಾವು ಜೀವನ ಮಾಡೋದು ಕಷ್ಟ ಆಗ್ತಿದೆ, ನನ್ಗೆ ತುಂಬಾ ರಿಸ್ಕ್ ಆಗ್ತಾ ಇದೆ ಇದು. ನಾನು ಅದಕ್ಕೆ ಈಗ ಹನುಮಂತ ಯಳಸಂಗಿ ಸರ್ ಹತ್ರ ನನ್ನ ರಿಕ್ವೆಸ್ಟು ಸರ್, ನೀವೆಲ್ಲರಿಗೂ ನ್ಯಾಯ ಕೊಡ್ಸಿದ್ದೀರಾ, ನನಗೂ ಇದು ನ್ಯಾಯ ಕೊಡಿಸಿ. ಈಗ
ಹನುಮಂತ್ ಸರ್, ಇವಾಗ ನೀವು ಒಂದು ವಿಷಯ ಪ್ರಸ್ತಾಪ ಮಾಡಿದ್ರಿ, ಮಾನ್ಯ ಸಚಿವರಾದಂತ ಪ್ರಿಯಾಂಕ್ ಖರ್ಗೆ ಅವ್ರ ಜೊತೆ ಇರುವಂತ ಒಂದು ಏನು ಲೀಡರ್ಸ್ಗಳಿದ್ದಾರಲ್ಲ, ಅವರು ಕೂಡ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಅಲ್ಲೇ ಇನ್ವಾಲ್ವ್ ಆಗಿದ್ದಾರೆ ಅಂತ ಹೇಳ್ತಾ ಇದ್ರು. ಇದ್ರ ಬಗ್ಗೆ ಸಚಿವರಿಗೂ ಕೂಡ ಗಮನಕ್ಕಿದೆ ಅಂತ ಹೇಳ್ತಾ ಇದ್ರು. ಇವಾಗ ನಿಮ್ದು ಮುಂದಿನ ಹೋರಾಟ ಏನ್ ಸಚಿವರ ವಿರುದ್ಧನ ಅಥವಾ ಅವ್ರು ಹಿಂಬಾಲಕರ ವಿರುದ್ಧ?
ಇಲ್ಲ, ಸಚಿವರ ವಿರುದ್ಧ ಹಿಂಬಾಲಕರ ಅಂತ ಅಲ್ಲ. ಈಗ ರೀ, ಈಗ ನಾವು ಈಗ ಮಾಡ್ತೀವಿ.
ಅಲ್ಲ, ಒಂದ್ ವೇಳೆ ಇದ್ರು ಕೂಡ ಅವ್ರ ಮಾಹಿತಿ ಇದ್ರು ಕೂಡ ಖರ್ಗೆ ಅವ್ರದ್ದು, ಅವ್ರು ಯಾಕೆ ಸೈಲೆಂಟ್ ಆಗಿದ್ದಾರೆ ಅವರು?
ಭಾಳ ದೊಡ್ಡ ಪ್ರಮಾಣದಾಗ ಒಂದು ಭಾಳ ದೊಡ್ಡ ಪ್ರಮಾಣದಾಗ ಗಮನಕ್ಕೆ ಇರ್ಲಿಕ್ಕಿಲ್ಲ. ನನಗೆ ಅನ್ಸಮಟ್ಟಿಗೆ ಇನ್ಚಾರ್ಜ್ ಮಿನಿಸ್ಟರ್ ಗಮನಕ್ಕೆ ಇರ್ಲಿಕ್ಕಿಲ್ಲ. ಅವರು ಅವಾರ್ಡ್ನು ಮಾಡೋದನ್ನ ಅನ್ಸಮಟ್ಟಿಗೆ ಅವ್ರು ಯಾವುದೇ ಇದ್ರಾಗ ಕಾಣಿಸಲ್ಲ. ಅವರು ಅವಾರ್ಡ್ ಮಾಡಿದ್ರೆ ಎಲೆಕ್ಷನ್ ಹಿಡ್ಕೊಂಡು ಅವ್ರು ಸನಿ ಪರ್ಸ್ಕೊಟ್ಟಿಲ್ಲ ಅನಿಸ್ತದ. ಬಟ್ ಇವರು ಅವ್ರ ಹೆಸರು ಬಳಸ್ಕೊತಿರೋರು. ಬಟ್ ನಾವು ಇನ್ಚಾರ್ಜ್ ಮಿನಿಸ್ಟರ್ ಗಮನಕ್ಕೆ ತರೋದು ಈ ಥರದ್ದು ಏನಪ್ಪ ಅಂದ್ರೆ ಈ ರೌಡಿ ಎಲಿಮೆಂಟ್ಸ್ಗಳು ಇವರು ನೋಡ್ರಿ, ಈ ಥರ ಹೆಲ್ಪ್ ಮಾಡಕ್ಕೆ ಬಂದವ್ರಿಗೆ ಬೆಂಗಳೂರಿನಾಗ ಕೂಡ ಮಾಡಿದೇನೆ ಅಂತ ಹೇಳ್ತಾನೆ. ಹೆಣ್ಮಕ್ಳು ಹಿಡ್ಲಿಕ್ಕೆ ಬಂದು ಮನ್ಯಾಗ ಹೆಣ್ಮಕ್ಳ ಮುಖಾಂತರ ಕಂಪ್ಲೇಂಟ್ ಮಾಡಿ ಭಯ ಹುಟ್ಟಿಸಿ ಅದು ಮಾಡೋಣ. ಬಟ್ ಇಲ್ಲಿ ಅದೇ ಬುದ್ಧಿ ಯೂಸ್ ಮಾಡಿಸಂದು ಇವ್ರಿಗೆ ಬಳಸ್ಕೊಂಡು ಡಕಾಯತಿ ಕೇಸ್ ರಿಜಿಸ್ಟರ್ ಮಾಡ್ತಾರೆ. ಮತ್ತು ಡಕಾಯತಿ ಕೇಸ್ ನಾವು ಇದ್ದಿದ್ದೀವಿ, ಸಕ್ಷಮ ಇದ್ದಿದ್ದೀವಿ, ನಾವು ಸ್ಟ್ರಾಂಗ್ ಇದ್ದಿದ್ದೀವಿ, ಲೀಗಲ್ ಎಕ್ಸ್ಪರ್ಟ್ ಇದ್ದಿದ್ದೀವಿ, ನಾವು ಉಳಿತೀವಿ. ಮತ್ತು ನಮ್ಮ ಜಾಗದ ಬೇರೆ ಯಾರು ಇದ್ದಾರೆ ಅಂದ್ರೆ ಜೈಲಾಗಿರ್ತೀರಿ ಈಗ ಸದ್ಯಕ್ಕೆ. ಯಾರು ಯಾರು ರೌಡಿಗಳ ವಿರುದ್ಧ ಯಾರು ಹೋರಾಟ ಮಾಡ್ತಾರ? ಲ್ಯಾಂಡ್ ಗ್ರಾಬರ್ಸ್, ಇಂಥ ಪರಿಸ್ಥಿತಿ ಲ್ಯಾಂಡ್ ಗ್ರಾಬರ್ಸ್ ಯಾರು ಧ್ವನಿ ಎತ್ತಾರೆ ಈಗ? ಇದು ಬಂದದ್ದು. ಅದನ್ನ ನಾವೇನಪ್ಪ ಅಂದ್ರೆ ಈಗ ಸರ್ಕಾರದ ಗಮನಕ್ಕೆ ತರುವಂಥ ಪ್ರಯತ್ನ ಮಾಡ್ತೀವಿ. ಈಗ ಆದಷ್ಟು ಬೇಗ ಒಂದು ವಾರದೊಳಗಾಗಿ ನಾವು ಒಂದು ಗುಲ್ಬರ್ಗದೊಳಗೆ ಭಾಳ ದೊಡ್ಡ ಬೃಹತ್ ಪ್ರತಿಭಟನೆ ಮೆರವಣಿಗೆ ಮಾಡೋದ್ರ ಮುಖಾಂತರ ನಾವು ಸರ್ಕಾರಕ್ಕೆ ಮನವಿ ಕೊಡ್ತೀವಿ, ಇನ್ಚಾರ್ಜ್ ಮಿನಿಸ್ಟರ್ ಮನವಿ ಕೊಡ್ತಿದ್ದೀವಿ. ಈ ಈ ಏನದಲ್ಲ ಈಗೆಲ್ಲ ಈ ರೌಡಿ ಗ್ಯಾಂಗ ಏನು ಭಾಳ ಅಲರ್ಟಾಗಿ ಕೆಲಸ ಮಾಡ್ಕತ್ತಾರ. ಪೊಲೀಸ್ ಭಯ ಇಲ್ಲ, ಯಾರ್ದು ಭಯ ಇಲ್ಲ ಅವರಿಗೆ. ನೀವೇನಂದ್ರೆ ಸೀದಾ ಹೊಡೆದು ಬಿಡ್ತಾರಲ್ಲಿ. ನೀವೇನು ಕೇಳ್ಕೊಂಬಿಟ್ರೆ ದನ್ನಂತ ಪಿಸ್ತಲ್ ತೆಗಿತಾರೆ, ಚಾಕು ಹೊಡೆದು ಬಿಡ್ತಾರಲ್ಲಿ. ಇವರಿಗೆ ಪೊಲೀಸ್ ಏನೋ ಮಾತಾಡ ಕೇಳ್ರಿ, ನೀ ಇನ್ನೂ ಹೋಗಿಲ್ಲ ಬೆಂಗಳೂರಿಗೆ, ಏನಂದ್ರೆ ಹೇಳ್ರಿ ಅವ್ರಿಗೆ, ಬೆಂಗಳೂರಿಗೆ ಇನ್ನೂ ಹೋಗಿಲ್ಲ ಮನು, ಕೊಚ್ಚ ಹಾಕ್ತಾರವರು.
ಏನ್ ಮೇಡಮ್ ನಿಮ್ಗೆ?
ನಿನ್ನೆ ನನಗೆ ಸಂಜೆ ಫೋನ್ ಮಾಡಿದಾಗ್ಲೂ ನನಗೆ ಅದು ಬೆದರಿಕೆ ಹಾಕಿದ್ರು ಸರ್, ನೀವೇನಕ್ಕೆ ಇನ್ನೂ ಇಲ್ಲೇ ಉಳ್ಕೊಂಡಿದ್ದೀರಾ, ಹೋಗಿಲ್ಲ, ನೀವೇ ಈಗ ಇದು ನ್ಯಾಯ ಇದು ಇದು ಅಂತ ಕೇಳ್ಕೊಂಡ್ ಬಂದಿದ್ದೀರಿ, ನಿಮ್ಮಲ್ಲೇ ನಿಮ್ಮನ್ನೇ ಇಷ್ಟರಲ್ಲಿ ನಿಮ್ಮನ್ನೇ ಒಡೆದು ಮಣ್ಣಲ್ಲಿ ಊತಾಕ್ತಿದ್ರು ಅಂತಾನೂ ಬೆದರಿಕೆ ಹಾಕಿದ್ರು ಸರ್.
ಅದು ಈ ಥರ ಅಂದ್ರೆ ಭಯಾನಕ ಅಲ್ಲದ್ರಿ.
ಅಲ್ಲ, ನಾನು ಒಂದು ಹೆಣ್ಣು ಸರ್ ಬಂದಿದ್ದೀನಿ ಅಂತ ಹೇಳಿದ್ರೆ ಇಲ್ಲಿಗೆ, ಇಲ್ಲಿ ನಾನು ನ್ಯಾಯ ಕೇಳ್ತಾ ಬಂದವ್ರಿಗೇನೆ ಒಡೆದು ಊತಾಕ್ತಿವಿ ಅನ್ನೋ ಮಟ್ಟದಲ್ಲಿ ಡಿಪಾರ್ಟ್ಮೆಂಟ್ ಅವರು ಮಾತಾಡ್ತಾರೆ ಅಂದ್ರೆ ನಮಗೆ ಎಷ್ಟು ಅಲ್ಲಿಗೆ ನಾವ್ ಇನ್ ಯಾರ ಹತ್ರ ಸೆಕ್ಯೂರಿಟಿಗೆ ಹೋಗ್ಬೇಕು ಸರ್?
ಎಲ್ಲ
ಅವ್ರ ಹೆಸರು ಏನಾದ್ರು ನಿಮ್ಗೆ ಗೊತ್ತಿದೆ ಮೇಡಮ್? ಯಾರು ಅಂದ್ರು ಅಂತ ಪೊಲೀಸ್ ಇಲಾಖೆಯಲ್ಲಿ?
ಏನ್ ಪೊಲೀಸ್ ಇಲಾಖೆಯಿಂದ ಈ ರೀತಿ ಹೇಳಿದಾರ ಅಥವಾ ಯಾರಾದ್ರೂ ವ್ಯಕ್ತಿಗಳು ಹೇಳಿದಾರ?
ಅಣ್ಣಾರಾವ್ ಅಣ್ಣಾರಾವ್ PSI, Annarao
ಅಣ್ಣಪ್ಪ ಅಣ್ಣರು PS ಅಣ್ಣ.
PSI sir, PSI ಅಣ್ಣನವರು.
Annappa PSI.
ಇಂಥ ಪರಿಸ್ಥಿತಿ
ಈಗ ಕೊನೆಯದಾಗಿ ನೀವು ಅವರು ಆಶಾಭಾವನೆ ಇಟ್ಕೊಂಡು ಕಲಬುರಗಿಗೆ ಬಂದಿದ್ದಾರೆ.
ಬಂದಿದ್ದಾರೆ. ಇಲ್ಲಿ ಈ ನೆಲದ ಮ್ಯಾಗ ಅವ್ರಿಗೆ ಅನ್ಯಾಯ ಆಗಬಾರ್ದು.
ಈಗ ಉಲ್ಟಾ ನಿಮ್ ಮೇಲೆ ಅನ್ಯಾಯ ಆಗಿದೆ. ಈಗ ನಿಮ್ಮನ್ನ ನೀವು ಉಳಿಸ್ಕೊಳ್ಳೋ ಪ್ರಯತ್ನ ಮಾಡ್ತೀರಾ ಅಥವಾ ಅವ್ರಿಗೆ ಸಹಾಯ ಮಾಡ್ತೀರಾ?
ನಾವು ಬೀದಿಗೆ ಬರ್ತಾ ಇರೋದು ಅವ್ರ ಸಲುವಾಗಿ, ನಾವು ಕೇಸ್ ಹಾಕೊಂಡ್ರೆ ಅವ್ರ ಸಲುವಾಗಿ, ಹೌದಾ? ಅವ್ರಿಗೆ ನ್ಯಾಯ ಕೊಡಿಸ್ಬೇಕು ನಾವಾಗ. ಇದು ಬಸವಣ್ಣವ್ರು ತಿರುಗಾಡೋದು ಭೂಮಿ ಅದ, ಶರಣ ಬಸವ ತಿರುಗಾಡೋದು ಭೂಮಿ ಅದ, ಇಲ್ಲಿ ಕಾಜೆ ಬಂದೆ ನಾವು ತಿರುಗಾಡೋ ಭೂಮಿ ಅಲ್ಲಿ. ಈ ನೆಲದ ಮೇಲೆ ಯಾರಿಗೆ ಅನ್ಯಾಯ ಆಗಲ್ಲ, ನಾವು ಅನ್ಯಾಯ ಆಗ್ಲಿಕ್ಕೆ ಬಿಡಲ್ಲ, ಅದು ಯಾವುದೇ ಶಕ್ತಿ ಇರಲಿ.
Thank you sir.
Jai.